ಓಂ ಸಿದ್ದೇಶ್ವರಾಯ ನಮಃ. ಇದು ವದ್ದಿಕೆರೆ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹಿರಿಯೂರು ತಾಲೂಕು ವದ್ದಿಕೆರೆ. ಇಲ್ಲಿ ಕಾಲಭೈರವ ಯಾನೆ ಸಿದ್ದೇಶ್ವರ ಸ್ವಾಮಿ ನೆಲೆಗೊಂಡ ತಾಣ. ಇದು ಐಮಂಗಳದಿಂದ ಏಳು ಕಿಲೋಮೀಟ್ರ್ ಅಂತರದಲ್ಲಿದೆ. ಈ ರಾಜ್ಯ ಹೆದ್ದಾರಿ ಅರವಳಿದ್ದನ ಆರು ಕಿಲೋಮೀಟ್ರ್ ಅಂತರದಲ್ಲಿ ವದ್ದಿಕೆರೆ ಐತೆ. ಇದು ಬಯಲೇರ್ನಾಡು. ಇಲ್ಲಿ ಕಾಲಭೈರವ ಯಾನೆ ಸಿದ್ದೇಶ್ವರ ಸ್ವಾಮಿ ನೆಲೆಗೊಂಡ ತಾಣ. ಅಂದರೆ ಕಾಲಭೈರವ ಅಂದರೆ ಹೇ ಈ ಸ್ವಾಮಿ ಹಿಂದೆ ಈ ಹೇಮಾವತಿಯಿಂದ ಇತ್ತು ಅಂತ ಹಿಂದೆ ಪೂರ್ವಿಕರು ಹೇಳ್ತಿದ್ರು. ಆ ಹೇಮಾವತಿಯನ್ನು ಆಂಧ್ರ ಪ್ರದೇಶದಲ್ಲಿ ಹೇಮಾವತಿ, ಆ ಹೇಮಾವತಿಯಲ್ಲಿ ಎಂಜೇರಿಸಿದ್ರು ಅಂತ ಆಶ್ರಮ ಕಟ್ಕೊಂಡು ಮಠ ಕಟ್ಕೊಂಡು ಅಲ್ಲಿ ಇದ್ದರು. ಹೆಂಗಿರ್ಬೇಕಾದ್ರೆ ಅವರು ಎಂತರ ಎಂಜೇರಿಸಿದ್ರು ಓದಿಸಿದ್ದನ ಅಲ್ಲಿ ಒಂದಿನ ಮಳೆ ಸುರಿತು. ಒಂದಿನ ಮಳೆ ಸುರಿದಕ್ಕಾಗಿ ಹೇಮಾವತಿ ಬಂಗಾರದ ಪಟ್ಟಣ ಅಂತ ಅಲ್ಲಿ ಎಂಜೇರಿಸಿದ್ರು ಕರೆದ್ರು. ಆ ಎನ್ ಜೆ ರಾಜಮಹಾರಾಜರು ಆ ಎರ್ನ ಆಂಧ್ರದಲ್ಲಿ ಎಲ್ಲ ದೇಶ ರಾಜಮಹಾರಾಜರೆಲ್ಲ ಬರ್ತಿದ್ರು. ಬಂದು ಕಾಣಿಕೆ ಕೊಡೋದು ಎನ್ ಜೆ ಆರ್ ಸಿದ್ರಿಗೆ, ಅವ್ರು ಹೇಳಿದ್ ಕೇಳೋದು, ಹಿಂಗೆ ದವಸ ಧಾನ್ಯ ಕೊಟ್ಟು ಊಟ ಉಪಚಾರ ಮಾಡ್ತಿದ್ರು. ಊಟ ಉಪಚಾರ ಮಾಡ್ಬೇಕಾದ್ರೆ ಬೇಕಾದಷ್ಟು ಅನುಕೂಲ ಆಗಿಬಿಡ್ತಲ್ಲ. ರಾಜ ಮಹಾರಾಜರೆಲ್ಲ ಬಂದರು ಪ ಎನ್ ಜೆ ಆರ್ ಮಠಕ್ಕೆ. ಆ ಬಂದಾಗ ಬೇಕಾದಷ್ಟು ದವಸ ಧಾನ್ಯ ಆಯಿತು. ಅನಾಥ ಆಶ್ರಮ, ದಿಕ್ಕು ದಿವಾಳಿದರಿಗೆ ಆಶ್ರಮ ಅಂಬಂಗಾಯಿತು ಎನ್ ಜೆ ಆರ್ ಸಿದ್ರ ಮಠ. ಹಿಂಗಿರುವ ಕಾಲದಲ್ಲಿ ಆ ಆಶೀರ್ವಾದ ಮಾಡಿ ಕಂಡು ಬಂದು ಆಶೀರ್ವಾದ ಮಾಡಿ ದೇವ ಭೂತ ಪಿಶಾಚಿ ಬಿಟ್ಟು ಹೋಗ್ತಿದ್ವಂತೆ. ಆವಾಗ ಹಿಂಗಿರ್ಬೇಕಾದ್ರೆ ಒಬ್ಬ ನಿಂಗಣ್ಣ ಅಮ್ಮನು ಪರದೇಶಿ ದಿಕ್ಕು ದಿವಾಳಿದ ಬಂದು, ಸ್ವಾಮಿ ನನಗೆ ಆಶ್ರಯ ಕೊಡ್ರಿ, ತಂದಿಲ್ಲ ತಾಯಿಲ್ಲ, ಊರು ಕೇರಿ ಹತ್ತಿಲ್ಲ ಅಂತ ಕೇಳಿದಾಗ ಆವಾಗ ನಿನ್ನಂತ ಬೇಕಾದ ಇದ್ದಾರೆ, ನೀನು ಇದ್ರಾಗ ಒಬ್ಬಿರಪ್ಪ ಅಂತ ಅವ್ನಿಗೆ ಆಶ್ರಯ ಕೊಟ್ಟರು. ಅವ್ನಿಗೆ ಆಶ್ರಯ ಕೊಟ್ಟ ಮೇಲೆ ಅವನು ಭಾಳ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದ. ಹಿಂಗಿರ್ಬೇಕಾದ್ರೆ ಆ ಅಂಜೇರಿಸಿದ್ರು ವರ್ತಮಾನ ದೇಶ ದೇಶ ಕಂಚಿ ಕಾಳಹಸ್ತಿ ತಿರುಪತಿ ಎಲ್ಲ ಮಕ್ಕಳಿದ್ರ ಮಕ್ಕಳು, ಕಣ್ಣಿಲ್ದಿರ ಕಣ್ಣು, ಭಾವರೋಗ ನಿವಾರಣೆ ಮಾಡಿಸಿದ್ರು. ಇದರ ಹೇಮಾವತಿ ದೇಶ ದೇಶಕ್ಕೆಲ್ಲ ಹರಡಿದ ಮೇಲೆ ನಮ್ಮ ಮೈಸೂರು ರಾಜ್ಯದಲ್ಲಿ ಬಯಲ್ಯಾರಿನಾಡಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ನೊಣಬಿ ಎಂಬ ಪಟ್ಟಣ ಇತ್ತು. ಇವಾಗಲೂ ಅವಶೇಷ ಇದೆ. ಆ ನೊಣಬಿ ಪಟ್ಟಣಕ್ಕೆ ಮಲ್ಲೇಗೌಡ ಅಂತ ಒಬ್ಬ ಸಾಮಂತ ರಾಜ ನೊಣಬ್ರ ಕಾಲದಲ್ಲಿ ರಾಜ್ಯಭಾರ ಮಾಡ್ತಿದ್ದ. ರಾಜ್ಯಭಾರ ಮಾಡ್ತಿರ್ಬೇಕಾದ್ರೆ ಅವನು ಈ ಎರ್ನಾಡಿಗೆಲ್ಲ ಕಲ್ಲಂಬ ದೇವರುಗಳು ಕುರಿ ಕೋಣ ಕಡಿಸಿ ಪೂಜೆ ಪುರಸ್ಕಾರ ಮಾಡಿಸ್ತಾ. ಯಾವ ದೇವರು ಅವನ ಮಕ್ಕಳ ಮನೆ ಕಾಣಿಸಲ್ಲ, ಮಕ್ಕಳದ ಮನೆಯ ಒಂದೇ ರಾಕ್ಷಸಿ ಹೊಟ್ಟೆನ ಒಂದು ಹೆಂಗೆ ಮಾಡೋಣ ಅಂತಂದು ಯೋಚನೆ ಇಡ್ಬೇಕಾದ್ರೆ ಜನ ಎಂಜೇರಿಸಿದ ವರ್ತಮಾನ ಗೊತ್ತಾಯ್ತಲ್ಲ, ಏ ಗೌಡ ಯೋಚನೆ ಮಾಡಬೇಡ, ಆ ಹೇಮಾವತಿಯನ್ನು ಪಟ್ಟಣ ಅಲ್ಲಿ ಎಂಜೇರಿಸಿದ್ರು ಅಂತ ಇದ್ದಾರಿಬ್ಬರು, ಆಶೀರ್ವಾದ ಮಾಡಿದರೆ ಆ ನಾಡಿನೆಲ್ಲ ಮಕ್ಕಳು ನೀನು ಯಾಕೆ ಅಲ್ಲಿಗೆ ಹೋಗಬಾರ್ದು ಅಂತಂದರು. ಆವಾಗ ನೊಣಬಿ ಗೌಡ ಎಲ್ಲ ಆಶೀರ್ವಾದ ಮಾಡಿದರೆ ಮಕ್ಕಳಾಗ್ತೇವೆ ಅಂತ ಅಂದು ಆಶ್ಚರ್ಯಪಟ್ಟು ಆಳು ಮಂದಿ ಕುದುರೆ ಸಮೇತವಾಗಿ ಹೇಮಾವತಿಗೆ ಮಕ್ಕಳ ಪಲ್ಕ ಹೋಗ ಹೋಗ್ಬಿಟ್ಟು ಆ ಎಂಜೇರಿಸಿದ್ರೆ ಖಾಲಿ ಬಿದ್ದು ಖಾಲಿ ಬಿದ್ದ. ಯಾವ ಊರು ಏನು ಸಮಾಚಾರ ಏನಿಲ್ಲ ಸ್ವಾಮಿ, ಸತ್ಯದ ರಾಜ್ಯದಲ್ಲಿ ನೊಣವಿ ಎಂಬ ಪಟ್ಟಣ ಐತೆ. ಆ ನೊಣವಿ ಪಟ್ಟಣ ಪರಿಪಾಲನೆ ನಲ್ಲೇಗೌಡ ನಾನು, ನನಗೆ ಮಕ್ಕಳಾಗಿರಲ್ಲ, ನನ್ನ ಮಕ್ಕಳ ಫಲ ಕೊಡ್ರಿ ಅಂದೆ. ಆ ಅಮ್ಮ ನೊಣವಿಗೌಡ ಹೇಳ್ತಿ, ಸ್ವಾಮಿ ಬಂಜಿ ಅಮ್ಮ ಸಲ ಇಲ್ದಂಗೆ ಮಾಡಿದೆ ಅಂತ ಕೇಳಿದೆ. ಆವಾಗ ಅವು ಎಂಜಾರಿಸಿದ್ರು. ಆವಾಗ ನೋಡಪ್ಪ ಗಂಡು ಸಂತಾನ ನಿನಗಾಗಲ್ಲ, ಏಳು ಜನ ಹೆಣ್ಮಕ್ಳು ಆಗ್ತೇವೆ ಅಂದರು. ಏಳು ಜನ ಹೆಣ್ಮಕ್ಳು ತಗೊಂಡು ಏನು ಮಾಡೋಣ, ಹೆಣ್ಣು ಬೋಕಿನ ರಾಜ್ಯಕ್ಕೆ ಆಳರಿಲ್ಲಲ್ಲ ಗಂಡು ಮಕ್ಕಳಿಲ್ಲ ಅಂತ ನೊಣವಿಗೌಡ ಯೋಚನೆ ಮಾಡಿದಾಗ ನಮ್ದೊಂದು ಮಾತು ಕೇಳ ಏನಿಲ್ಲ, ಏಳು ಜನ ಹೆಣ್ಮಕ್ಳಿಗೆ ಯಾರ್ಯಾರು ಒಬ್ಬ ಮಗಳು ಕೊಟ್ಟು ನಮ್ಮ ಭಕ್ತ ನಿಂಗಣ್ಣ ಅವನಿಗೆ ಕೊಟ್ಟು ಮದುವೆ ಮಾಡು, ಅವನೇ ನಿನ್ನ ಮಗ ಅಂತ ಹೇಳಿದರು. ನೊಣವಿಗೌಡ ಆಗಲಿ ಅಂತ ಬಂದು ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಹಿಂಗೆ ಇದ್ದ. ಆದರೆ ಹೆಣ್ಮಕ್ಳು ಎನ್ ಜಿ ಆರ್ ಸಿ ಆಶೀರ್ವಾದ ಬಲದಿಂದ ಆ ಏಳು ಜನ ಹೆಣ್ಮಕ್ಳು ಜನನಾದ್ಲಯಮ್ಮ. ಆದಮೇಲೆ ಅವ್ರು ಸುಖವಾಗಿ ಸಾಕಿದ. ಅವನೇ ಮಾಡಿದ, ಪರದೇಶಿ ಹೆಂಗೆ ಕೊಡೋಣ ಗೌಡನ ಮಗಳನ್ನ ಅಂತಂದು ಅವನಿಗೆ ಸಂಸ ಸಂಕೋಚ ಆಗಿಬಿಡ್ತು. ಹಿಂಗಾಗ್ಬಿಟ್ಟು ಒಂದು ಎರಡು ಮದುವೆನ ಅವ್ರು ಕಳ್ಳು ಬಳ್ಳಿ ಕೊಟ್ಟು ಮದುವೆ ಮಾಡ್ತಲೇ ಇದ್ದ, ಒಂದೊಂದೇ ಒಂದೊಂದೇ. ಅವಾಗ ನಿಂಗಣ್ಣನಿಗೆ, ಬಾರಪ್ಪ ನಿಂಗಣ್ಣ, ಏನು ಸ್ವಾಮಿ ಮಾವ, ಏನಿಲ್ಲ ಹೊಲಕ್ಕೆ ಹೋಗಿ ಒಂದು ಎರಡು ಎಕರೆ ಪಡ್ದಾಲಿ ಕಡ್ದು ಬಾರೋ, ಪಡ್ದಾಲಿ ಗಿಡನ ಕಡ್ದು ಬಾರೋ ಹೊತ್ತು ಮುಣಗತ್ತಿಗೆ ಅಂದೆ. ಆಗಲಿ ಮಾವ ಹೋಗಿ ನಾನು ಕೊಡಲಿ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಎರಡು ಎಕರೆ ಪಡ್ದಾಲಿ ಕಡಿಯೋಕ್ಕಾಗ್ತದೆ. ಎನ್ ಜಿ ಆರ್ ಸಿದ್ರೆ ಸ್ವಾಮಿ, ಎನ್ ಜಿ ಆರ್ ಸಿದ್ರೆ ನಿಮ್ಮ ಮಠದಾಗ ಉಂಟು ಸುಖವಾಗಿದ್ದೆ, ನನಗೆ ಎಂಥ ಕಷ್ಟ ಅಂತ ಕೇಳಿದೆ. ಆವಾಗ ಅವರೇ ಮಾಡಿದರು, ಎನ್ ಜಿ ಆರ್ ಸಿದ್ರು ನೋಡಿಬಿಟ್ಟು ಭೂತಗಳ ಕಡೆಗೆ ಭೂತಗಳ ಸಾವಿರಾರು ಭೂತಗಳು ಬಂದ್ವಂತೆ. ಯಾಕೆ ಏನಿಲ್ಲ, ನೊಣವಿಪಟ್ಟಣಕ್ಕೆ ಹೋಗ್ಬಿಟ್ಟು ಅಲ್ಲಿ ಪಡ್ಜಾಲಿ ಗಿಡದ ಭಕ್ತ ಮನೆಗೆ ಎಚ್ಚರಿಕೆ ಆಗದಾಗೆ ಎಲ್ಲ ಗಿಡ ಕಿತ್ತು ಒಂದೇ ರಾಶಿ ಹಾಕಿ ಬರ್ರಿ ಅಂತ ಹೇಳಿದರು. ಹೇಳಿದ ತಡ ಗಾಳಿ ಬಂದಾಗ ಬಂದ್ಬಿಟ್ಟು ಆ ಭೂತಗಳು ಬಂದುಬಿಟ್ಟು ಎಲ್ಲ ಅಣಬೆ ಕಿತ್ತಂಗೆ ಎಲ್ಲ ಬೇರು ಮಟ್ಟ ಕಿತ್ತು, ಎಲ್ಲ ಬೇರು ಮಟ್ಟ ಕಿತ್ತು ಒಂದೇ ರಾಶಿಗೆ ಹಾಕಿ ಸ್ವಾಮಿ ಎಲ್ಲ ಕಿತ್ತು ಬಂದು ಏ ಮಾತು ಹೇಳಿದಾಗ ಇವ್ನಿಗೆ ಎಚ್ಚರಿಕೆ ಆಯಿತು. ಅವಾಗ ಎಚ್ಚರಿಕೆ ಆಗಿ ನೋಡ್ತಾನೆ, ಆಹಾ ಎನ್ ಜಿ ಆರ್ ಸಿದ್ರೆ ಎಂಥ ಪವಾಡ ಮಾಡಿರಯ್ಯ ಅಂತಂದು ಹೋಗ್ಬಿಟ್ಟು ಮೂರು ಸ ಎನ್ ಜಿ ಆರ್ ಸಿದ್ರೆ ಕೈ ಮುಗಿದು, ಗೌಡ ಕಿತ್ತು ಬಂದೆ ಅಂದೆ. ಏಯ್ ಎಲ್ಲನೂ ಉಂಟೇನೆ, ಸಾವಿರಾರು ಜನ ಕಳಿಸಿದ್ದ, ಇವನು ಒಬ್ಬ ಕೇಳ್ತಾನೆ, ಈ ನನ್ನ ಮಗ ಇವನ ಕೈಲಿ ಆಗುತ್ತೆ ಅಂತಂದು ಆವಾಗ ಆಳು ಕಳಿಸಿದ. ಆಳುಗಳೇ ನೋಡಿ ಸ್ವಾಮಿ ಗೌಡ್ರೆ ಗೇಣದ ಕಳ್ಳೆ ತೊಟ್ಟಿಲ್ಲ, ಎಲ್ಲ ಎರಡು ಎಕರೆ ಪಡೆದಲ್ಲಿ ಒಂದೇ ರಾಶಿ ಆಗಿದ್ದಾವೆ. ಓ ಬಿಡಲ್ಲ ನನ್ನ ಮಗಳ, ಬಿಡಲ್ಲ, ಎದ್ದು ಬಿಟ್ಟು ನಣಬಿಗೌಡ ನಾನು ಎದ್ದು ಬಿಟ್ಬಿಟ್ಟು ಕೆಲವಾರು ದಿವಸ ಸುಮ್ಮನೆ ಕೆಲಸ ಮಾಡಿಸ್ಕೊಂತಿದ್ದ. ಮಾಡಿಸಿದ್ರ ಬೇಕಾದ್ರೆ ಅವಾಗ ಇನ್ನೊಂದು ಉಪಾಯ ಮಾಡಿ ಕೆಲವಾರು ದಿವಸ ಆದಮೇಲೆ, ಏನಪ್ಪ ನಿನಗೆ ಬಾರಪ್ಪ, ಏನು ಸ್ವಾಮಿ ಏನಿಲ್ಲ, ಹೋಗ್ಬಿಟ್ಟು ಒಂದು ಎರಡು ಎಕರೆನ ಒಂದು ಹತ್ತು ಎಕರೆ ಪಾರಿ ಬೇಲಿ ಹಾಕಿ ಬ್ಯಾ ಎತ್ತಿದ್ರೆ ಬ್ಯಾಸೆ ಹೊಡೆದು ಬರೋ ಏಳನೇ ಮಗಳು ಎತ್ತಿನ ಮಗಳು ಕೊಡ್ತೀವಿ ಅಂತ. ಆವಾಗ ಎತ್ತಿದ್ರೆ ಬ್ಯಾಸೆ ಹೊಡೆಯೋಕ್ಕಾಗುತ್ತೆ, ಹೆಂಗೆ ಮಾಡೋದು? ಆಗಲಿ ಮಾಮ ಅಂತ ಇಲ್ಲ ಇಲ್ಲ ಅಮ್ಮ ಸ್ವಲ್ಪ ನೀನು ಬಾಯಿ ಬರಬಾರ್ದು ಅಂತ ಹೇಳಿದ್ರಲ್ಲ ಅಂಜೇರಿಸಿದ್ರು. ಇಲ್ಲ ಅಮ್ಮಗಿಲ್ಲ ಹೊಲಕ್ಕೆ ಹೋದ. ಅವಾಗ ಹೋಗ್ಬಿಟ್ಟು ಭೂವಮ್ಮ ನೆನೆತಾನೆ, ಭೂವಮ್ಮ ಭೂವಮ್ಮ ಎಳ್ಳು ಜೀರಿಗೆ ಬೆಳೆಯಳು ಭೂವಮ್ಮ, ನಾನು ಕೇಳಿದ್ದೆಲ್ಲ ಬೆಳೆಯಮ್ಮ, ನಣುಗೌಡ ನನಗಿಂತ ಪರೀಕ್ಷೆಗಿಂತವನೇ ಅಂತಂದು ಆ ಭೂತಾಯಿನ ನೆನೆಸಿ ಆ ಎನ್ ಜಿ ಆರ್ ಸಿದ್ದನ್ನ ನೆನೆಸಿದ. ಅಷ್ಟೊತ್ತಿಗೆ ನಣುಗೌಡ ಮಾಡಿದ ಮುತ್ತು ಕೊಟ್ಟ, ನೋಡಯ್ಯ ನಿಂಗಣ್ಣ ಮುತ್ತು ಬಿದ್ದು ಜ್ವಾಳ ಬೆಳಿ, ಮುತ್ತು ಬಿದ್ದು ಜೋಳ ಬೆಳೆ ಹಂಗಾರೆ ಎಳ್ಳೆ ಮಗಳು ಕೊಡ್ತೀವಿ, ಎಳ್ಳೆ ಮಗಳು ಹೆಚ್ಚು ಮಾಡ್ಕೊಂಡು ಅಂತ ಹೇಳಿದೆ. ಮುತ್ತು ಜೋಳ ಆಗಲ್ಲ, ಎತ್ತು ಕತ್ತಿ ಆಗಲ್ಲ, ನಾನು ಗೆದ್ದೆ ಅಂದೆ. ಯಾರು ನೋಡ್ಬೇಕೌಡ ಹಂಗಂದ್ರೆ ಇವನೇ ಮಾಡಿ ಮುತ್ತು ಮಡ್ಲು ಕಟ್ಕೊಂಡು ಆವಾಗ ಉಗ್ಗಿದ ಹೊಲ್ದಾಗೆ. ಮುತ್ತಿನಂಥ ಭೂಮಿ ಬೆಳೆಯ ಬೆಳಿಬೇಕಮ್ಮ ಬೋಮ, ನಾನು ಕೇಳಿದೆ ಭೂಮಿಗೆ ಅಡ್ಡ ಬಿದ್ದ ಅಡ್ಡ ಬಿದ್ದು ಹೇಳೋ ಅಷ್ಟೊತ್ತಿಗೆ ಎಲ್ಲ ಮೊಳಕೆ ಆಗಿತ್ತು. ಬೀಜ ಕೊಟ್ಟರೆ ನಾನು ಅಣುಗೌಡ್ದು ಎಷ್ಟು ಜಮೀನಿತ್ತು ಎಲ್ಲ ಹೊಲ್ದಾಗೂ ಮೊಳಕೆ ಆಗಿದ್ದು. ಈಗ ಗೌಡ್ರೆ ಬಿತ್ತಿ ಬಂದೆ, ಎಲ್ಲ ಹೊಲ ಬಿತ್ತಿ ಬಂದೆ ಅಂದ, ಅವ್ನು ಹೊಲನೆಲ್ಲ ಬಿತ್ತಿ ಬಂದೆ ಅಂತ. ಎಲ್ಲಿ ಬೇಸಾಯ ಹೊಡೆದಿಲ್ಲ, ಮಳೆ ಬಂದಿಲ್ಲ, ಬೀಜ ಇಲ್ಲ, ಅದೇಂಗೆ ಬಿತ್ತಾನೆ, ಹೋಗಿ ನೋಡಿ ಬರ್ರಿ ಅವ್ನು. ಅವಾಗ ಹೋಗಿ ನೋಡ್ತಾರೆ, ಆಳು ಕಳಿಸ್ತಾರೆ, ಎಲ್ಲ ಹೊಲ ನಾ ಜೋಳ ಬಿತ್ತ ಜೋಳ, ಮುತ್ತು ಬಿತ್ತ ಜೋಳ, ಸಜ್ಜೆ ನವಣೆ ಜೋಳ ಎಲ್ಲ ಮೊಳಕೆ ಆಯಿತು. ಬಂದು ಗೌಡ್ರೆ ಎಲ್ಲ ಹೊಲ ಮೊಳಕೆ ಆಯ್ತು, ಮೊಳಕೆ ಆಯ್ತು ಅಂತ ಹೇಳಿದ್ರೆ ಬಿಡಲ್ಲ ನನ್ನ ಮಗಳ, ಬಿಡಲ್ಲ ನನ್ನ ಮಗಳ ಅಂತ ಯೋಚನೆ ಮಾಡಿ ನೊಣವಿಗೌಡ ಅಷ್ಟೇ ಮಾಡಿಬಿಟ್ಟ. ಅಂತಂದು ಇವನಿಗೆ ಏನಾರ ಮಾಡಿ ಕಲ್ಲು ಆರಿಸು ಅಂತ ಇಕ್ಕಿಬಿಡೋಣ, ಕಲ್ಲು ಇಕ್ಕಿಬಿಡೋಣ ಮಳ್ಳಿ ಕಲ್ಲಿಗೆ. ಅವಾಗ ಹೋಗ್ಬಿಟ್ಟು ಮಳ್ಳಿ ಕಲ್ಲಿಗೆ ಬನ್ನಪ್ಪ ಒಂದು ಎರಡು ಎಕರೆ ಕಲ್ಲು ಆರಿಸಪ್ಪ ಅಂದೆ. ಅವಾಗ ಹೋಗ್ಬಿಟ್ಟು ಆಗಲಿ ಹೋಗಿ ಇಲ್ಲ ಅಮ್ಮಗಿಲ್ಲಲ್ಲ, ಆಗಲಿ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಎರಡು ಎಕರೆ ಕಲ್ಲು ಆರಿಸಿ ಏರಿ ಹಾಕಾಗಲ್ಲ, ಒಂದು ಹತ್ತು ಪುಟ್ಟಿ ಇಪ್ಪತ್ತು ಪುಟ್ಟಿ ಒತ್ತಾಕ್ತೆ ಕೈಯೆಲ್ಲ ರಕ್ತ ಸೋರಿಬಿಡ್ತು, ಎಲ್ಲ ಬೆಂಚ್ಗಲ್ಲಂತ. ಆವಾಗ ರಕ್ತ ನೋಡಿಬಿಟ್ಟು ಹಂಗೆ ಮೂರ್ಛೆ ಹೋಗಿ ಮನಿಕೊಂಬಿಟ್ಟ. ಮೂರ್ಛೆ ಮನೆ ಅವಾಗ ಹೆಂಗೆ ಏರಿಸಿದ್ರು ಅಲ್ಲೇ ನೋಡಿ ಅಂತ ಯೋಗ ದೃಷ್ಟಿಯಾಗಿ, ಓಹೋ ನಮ್ಮ ಭಕ್ತನಿಗೆ ಕಷ್ಟ ಕೊಟ್ಬಿಟ್ಟು ನನಗೆ ಮತ್ತೆ ಬೂದ್ಲು ಕರೆದ್ರಂತೆ, ಸಾದಕ್ಕಿಂತ ಜಾಸ್ತಿ ಬಂದದ್ದು ಮೊದಲಕ್ಕಿಂತ. ಏನಿಲ್ಲ ಹೋಗ್ಬಿಟ್ಟು ಎರಡು ಎಕರೆ ಕಲ್ಲು ಆರಿಸಿ ಏರಿ ಹಾಕಿ ಬರ್ರಿ, ಭಕ್ತರಿಗೆ ಎಚ್ಚರಿಕೆ ಆಗ್ದಂಗೆ ಕೇಳ್ದಕ್ಕೆ ಆವಾಗ ಭೂತಗಳು ಬಂದ್ವಂತೆ. ಭೂತಗಳು ಬರ್ಬೇಕಾದ್ರೆ ಬಂದಾಗ ಮುಂದೆ ಬಂದಾಗ ಕಲ್ಲು ಸಿಕ್ಕುವಂತೆ, ಹಿಂದೆ ಬಂದಾಗ ಸಿಗಲ್ಲ, ಅಷ್ಟು ಬಂದಂತೆ ಭೂತ ಎಲ್ಲ ಏರಿಸಿ ಹಾಕ್ಬಿಟ್ಟು ಎಲ್ಲಿ ಆರಿಸಿ ಏರಿ ಹಾಕಿ ವಾಪಸ್ ಏನು ಹೋಗಿ ಸ್ವಾಮಿ ಎಲ್ಲ ಆರಿಸಿ ಬಂದು ಅವಾಗ ಎದ್ದು ನೋಡಿದ. ಆವಾಗ ಕಲ್ಲೆಲ್ಲ ಏರಿಗಿದ್ದು, ಓಹೋ ನಂದು ಏರಿಸಿದ್ರು ಏನು ನನಗೆ ಮಾ ಅಂತ ಮೂ ಸ ಹೆಂಗೆ ಏರಿಸಿದ್ರು ಕೈ ಮುಗಿದ, ಗೌಡ್ರೆ ಕಲ್ಲು ಆರಿಸಿ ಬಂದೆ ಅಂದೆ. ಎಲ್ಲಿ ಇವನು ಓ ನೋಡಿ ಬರೋರು, ಅವಾಗ ನೋಡ್ತಾರೆ ಕಲ್ಲೆಲ್ಲ ಕಟ್ಟಾಗಿದ್ದು. ಓ ಬಿಡಲ್ಲ ಇವ್ ನನ್ನ ಮಗಳ ಅಂತ ಅನ್ನೋ ಮಟ್ಟ ಅದು ಬಿಡಲ್ಲ ಅಂತಂದು ಅವ್ನಿಗೆ ಆಪ್ತರನ್ನ ಬೇಕಾದ್ರೆ ಕರೆಸ್ಬಿಟ್ಟು ನೋಡಯ್ಯ ಏಳನೇ ಮಗಳು ಗಂಡು ಮಾಡ್ಕೊಂಬರ್ರ ಅಂದ. ಅಲ್ಲ ಸ್ವಾಮಿ ಇಲ್ಲಿವರೆಗೂ ಗೌಡ್ರೆ ನಿಂಗಣ್ಣು ಕೊಡ್ತೀನಿ ನಿಂಗಣ್ಣು ಕೊಡ್ತೀನಿ ಅಂತ ಹೇಳಿದ್ದೆ, ಇವಾಗ ಬೇರೆ ಊರು ಗೌಡ್ರಿಗೆ ಅಂತ ಏಯ್ ಬಾಲಿಲ್ಲ ಮನಿಲ್ಲ ಒಡವಿಲ್ಲ ವಸ್ತಿಲ್ಲ, ಅವ್ನಿಗೆ ಏನು ಕೊಡೋಣ, ನನ್ನ ಮಗಳೇ ನೋಡಿ ಮಾಡ್ತಾಳೆ ಅವನ್ನ, ಮತ್ತೇನು ಮಾಡೋಣ, ದುಡ್ಡು ಕೊಡ್ತೀನಿ ಮಗಳಲ್ಲೇ ಗಂಡು ಕರ್ಕೊಂಬರ್ರಿ ಅಂತ. ಅವರೇ ಮಾಡಿ ದುಡ್ಡನ್ನ ಹಾಕಿ ಹೋಗ್ಬಿಟ್ರು. ಹೋಗಿ ಗಂಡು ಜೊತೆ ಮಾಡ್ಕೊಂಡು ಬಂದ್ಬಿಟ್ಟು ಗೌಡ್ರೆ ಇಂಥ ಊರಾಗ ಇಂಥ ಗಂಡು ಇಂಥ ದಿನ ಮದುವೆ ಮಾಡೋದು ಹೇಳಿ ಬಂದ್ಬಿಟ್ರು. ಬಂದ್ಬಿಟ್ಟು ಅವನು ಗೌಡ್ಗೆ ಹೇಳ್ದೆ, ಗೌಡ ಅವನೇ ಮಾಡಿಟ್ಟು ಮದುವೆ ತಾರೀಕಿತ್ತಲ್ಲ ಆ ತಾರೀಕಿನೊಳಗಾಗಿ ಕೇರ್ ಕೇರೆ ಸ್ವಚ್ಛ ಮಾಡ್ತಾರೆ, ಮದುವೆಗೆ ಏರ್ಪಾಟು, ಚಪ್ರ ಹಾಕೋದು, ಗುಂಡಿ ತೆಗ್ಸೋದು, ಗಿಡ ಕಟ್ಸೋದು ಮಾಡ್ತಿದ್ರು. ಯಾಕ್ರಿ ಗೌಡ್ರಿ, ಏ ಹಬ್ಬ ಮಾಡೋಣಪ್ಪ ಜಾತ್ರೆ ಮಾಡೋಣ ಅಂತ ಹೇಳ್ದಾಗ ಮದುವೆ ಮದುವೆ ಯಾರಿಗೂ ಗೊತ್ತೇ ಇರಲಿಲ್ಲ. ಕೊನೆಗೆ ಏಳನೇ ಮಗಳು ಯಾರು ಒಟ್ಟು ಮರಿದರು ನಿನ್ನ ಮದುವೆ ಇಂತ್ಕಣಮ್ಮ, ಅದಕ್ಕೆ ಗೌಡ್ರು ಈ ಥರ ಹಿಂಗೆ ಮಾಡ್ತಾರೆ, ಅಯ್ಯೋ ಇಂಥ ಮೋಸ ಮಾಡ್ಬಾರ್ದತ್ತ, ಏಳನೇ ಒಬ್ಬ ಮಗಳು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಕರ್ಕೊಂಬಂದು ಏಳು ಜನ ಅಕ್ಕ ಆರು ಜನ ಅಕ್ಕಳನ್ನ ಮದುವೆ ಮಾಡಿ ನನ್ನ ಇವತ್ತು ಬೇರೆ ಊರಿಗೆ ಕೊಟ್ಟರೆ ಪಾಪವನ್ನು ಮೋಸ ಮಾಡ್ದಂಗೆ ಆಯ್ತಲ್ಲ, ನಾನೇ ಹೋಗಿ ಹೇಳ್ತೀನಿ ನನ್ನ ವಿಚಾರ ಅಂತ ಬುತ್ತಿ ಹೊತ್ಕೊಂಡು ಹೋಗ್ಬಿಟ್ಲು. ಆ ಗೌಡ್ರ ಬುತ್ತಿ ಥರ ನೋಡಿ ಗಡ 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 ನಡಿಬಿಟ್ನಂತೆ. ಯಾಕೆ ಯಾಕೆ ಹೆಣ್ಣು ನ್ಯಾಯ ಏನು ಬರ್ತದೆ ಏನು ತುಪ್ಪಾನಿ ಅಂತಂದು ಆವಾಗ ಆ ಬುದ್ಧಿ ಬಂತೆ.
ಬಾರಪ್ಪ ನಿಂಗಣ್ಣ ಊಟ ಮಾಡು ಅಂದಾಗ ಆವಾಗ ಊಟ ಮಾಡಿ, ನಿಂಗಣ್ಣ ಊಟ ಆದಮೇಲೆ, ನಿಂಗಣ್ಣ ನಿಮ್ಮೂರಿಗೆ ನೀನು ಹೋಗಯ್ಯ, ಯಾಕಮ್ಮ ನಾಳೆ ನಾನು ಮದುವೆ ಕಣ, ನಿಮ್ಮೂರಿಗೆ ನೀನು ಹೋಗು ಅಂತ ಹೇಳಿದ್ರು. ಅವನಿಂದ ಏನು ಹೋಗಲು ವಾಪಸ್ ಪಟ್ಟಣಕ್ಕೆ ಕಾಯ್ದೆ ಹೋದ್ರು. ಅಳ್ತಿದ್ದಲ್ಲಿ ಯಾರು ಕೇಳೋರಿದ್ದಾರೆ, ಕೇಳೋರಿಲ್ಲ ಹೇಳೋರು. ಹಿಂಗಾಗ್ಬಿಟ್ಟು ಆವಾಗ ಎನ್ ಜಿ ಆರ್ ಸಿದ್ಧಕ್ಕೆ ಹೋದ, ವಾಪಸ್ ಅಳ್ತಾನೆ. ಯಾಕೆ ಬಂದೆ, ಏನಾಯ್ತು? ಏನಿಲ್ಲ ಸ್ವಾಮಿ, ನೀವು ಹೇಳಿದ ಮಾತು ವ್ಯರ್ಥ ಆಯಿತು ಅಂತ. ಯಾಕೋ ಏನಾಯಿತು? ಏಳನೇ ಮಗಳು ಕೊಡ್ತೀನಿ ಅಣಬಿಗೌಡ ಅಂತ ಇಲ್ಲಿ ಅವ್ರಿಗೆ ಹೇಳಿದ್ರಿ, ನಾಳೆನೇ ಅಂತ ಏಳನೇ ಮಗಳ ಮಧ್ಯೆ ಅವ್ರು ಬಂದು ನನ್ನ ಕುಟ್ಟಿ ಹೇಳಿದ್ರು, ಅದ್ರ ಬಂದು ನಿಮ್ಮ ಕುಟ್ಟಿ ಹೇಳಿದೆ, ಹೆಂಗಾನ ಮಾಡ್ಕೊಳ್ರಿ, ನಂದೇನು ಹೋಗ್ಬೇಕಾಯ್ತು ಅಂತಂದು ಇವನಂದೆ. ಆವಾಗ ಅವ್ರ ಅಣ್ಣ ತಮ್ಮ ಇಬ್ಬರು ವಾಗ್ವಾದ ಮಾಡಿ, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ. ಇವನು ಬಾ ಸಿದ್ದಪ್ಪ ಭಾಳ ಸಿಟ್ಟಿನನು, ಎಂದರೆ ಭಾಳ ಸೌಮ್ಯ ದೇವರದು, ಶಾಂತಿ ಮೂರ್ತಿ ಅದು, ಇದು ಭಾಳ ಸಿಟ್ಟಿನ. ನೀವು ಸಿಟ್ಟಿನಾಗ ಆರ್ಬಿಟ್ಟು ಎದ್ದು ಏ ಅವ್ನು ಮದುವೆ ಮಾಡಿ ನೋಡಿ ಬಿಡ್ತೀನಿ, ಅಬ್ಬ ಈ ನಾಡು ಸಿಟ್ಟು ಮಾಡಬೇಡ ಕಣು. ಅಲ್ಲಣ್ಣ ಅವತ್ತು ನಾವು ಹೇಳಿದ್ವಲ್ಲ, ನಮ್ಮ ಮಾತು ಕ ಕಳಿಬೇಡ, ನಮ್ಮ ಮಾತು ಕಳೆದು ಕೇಳಲ್ಲ ಅಂತೇಳಿ, ನಮ್ಮ ಮಾತು ಮೀರಿ ನಾನು ಬಿಡೋನೆ, ಅವ್ನು ಹಣಿ ಬಡ್ಡು ಸುಟ್ಟು ಹಾಕ್ತೀನಿ ಅಂತ ಸಿದ್ದಪ್ಪ ವಾಗ್ವಾದ ಮಾಡಿ, ಆವಾಗ ಅಣ್ಣ ಅಣ್ಣ ತಮ್ಮ ವಾಗ್ವಾದ ಮಾಡಿ, ನೀನಿಲ್ಲೇ ನಿಲ್ಲು, ನೀನಲ್ಲಿ ನಿಲ್ಲು, ನಾನು ಹೋಗ್ತೀನಿ ಅಂತ ಹೇಳ್ದೆ. ಯಾರನ್ನ ಅಣ್ಣನ ಎಲ್ಲಿ ನಿಲ್ಲು ಅಂದ ಅಂದದ್ನ ಸಿದ್ದಪ್ಪ ಅಲ್ಲಿ ಅಂಜರಪ್ಪ ನಿಂತಿರೋದು, ಕಲ್ಲಾಗಿರೋದು. ಆಯ್ತು ನಾನು ಹೋಗ್ತೀನಿ, ನಿಂಗಣ್ಣ ಕರೆ ಬಾರಪ್ಪ ನಿಂಗಣ್ಣ, ನಣಬಿ ದಾರಿಗೆ ಹೋಗು, ನೋಡು ನಡ್ಕೊಂಡು ಹೋಗು, ನಾವು ಹೇಳಿದ್ರೆ ನಡ್ಕೊಂಡು ಹೋಗು ಅಂತ ಕೇಳಿದಂತೆ. ಹೆಂಗೆ ಹೋಗ್ಬೇಕು ಸ್ವಾಮಿ, ಹಿಂದಕ್ಕೆ ತಿರುಗಿ ನೋಡ್ಕೊಡು ನನಗೆ, ನಮಗೆ ಈ ದಿಕ್ಕಿಗೆ ಐತೆ ಪೂರ್ವಕ್ಕೆ, ಪಶ್ಚಿಮುಖವಾಗೇ ಹೋಗ್ಬೇಕು ನೀನು, ಪೂರ್ವ ಮುಖ ತಿರುಕೆಮಗಿಲ್ಲ, ತಿರುಕೆಂಬ ನಡಿಬೇಕು ಅಲ್ಲಿದ್ದ ಇಲ್ಲಿಗೆ ಅಂತ ಹೇಳಿದಂತೆ. ಅವನು ಶರಣಲ್ಲ, ಆಗ ಸ್ವಾಮಿ ಹೋಗ್ತೀನಿ ಅಂತಂದು ಆವಾಗ ಅಲ್ಲಿದ್ದಾನೆ ನಡ್ಕೊಂಡು ಬರ್ತದೆ. ಬ ಬರ್ತ ಗುಣರಲ್ಲಿ ನಮ್ಗೆ ನಮ್ಮ ರಾಜ್ಯಕ್ಕೊಂದು ಗಡಿ ಐತೆ, ಊರಿಗೊಂದು ಗಡಿ ಐತೆ. ನಮ್ಮ ರಾಜ್ಯದ ಗಡಿ ಆಂಧ್ರ ಪ್ರದೇಶ ಅಲ್ಲದು, ಆಂಧ್ರದ ದಾಟಿ ನಮ್ಮ ರಾಜ್ಯ ರಾಜ್ಯದ ಗಡಿ ದಾಟಿ ಅಲ್ಲಿದ್ದ ವೆಣ್ಕಲ್ಗುಡ್ಡ ಬಯಲಿಗಾಸಿನ ಉಪವಾಸಪುರ ಅಂತ ಒಂದು ಧರ್ಮಪುರ ಅಂತಾರೆ, ಅದನ್ನ ದಾಟ್ಬಿಟ್ಟು ವೇದಾವತಿ ಬಂದು ನೀರು ಕುಡಿದು ಅಲ್ಲಿದ್ದಾನೆ ಒದ್ದಿ ಮೇಲೆ ಬಂದು ಇಲ್ಲಿಗೆ ಏನು ಸ್ವಾಮಿ ಅಂತ ಇಲ್ಲಿ ಬಂದು, ಇನ್ನೇನು ಇನ್ನೊಂದು ಎರಡು ಕಿಲೋಮೀಟ್ರ್ ಐತೆ ನಣಬಿ, ಇನ್ನೇನು ದೂರ ಇಲ್ಲ, ಇನ್ನೊಂದು ಎರಡು ಕಿಲೋಮೀಟ್ರ್ ಐತಿ. ಇಲ್ಲಿವರೆಗೂ ಅದು ಏನು ದೂರ ದೂರ ದೊಡ್ಡದು ಸಾಕಾಯಿತು, ಯಾವ ಮಾತಿಗೆ ಇಲ್ಲಿ ನಡೆದು ನಡೆದು ಸಾಕಾಯ್ತು ಅಂದರೆ ಒದ್ದಿ ಮೇಲೆ ತಿರುಗಿದಿಲ್ಲಿ. ಇಲ್ಲಿ ತಿರುಗಿದಾಗ ಅಲ್ಲಿ ಅವ ಇಲ್ಲಿ ತಿರುಗಿದಾಗ ಅವಾಗ ಹೇಮಾವತಿ ಗೆದ್ದಂತೆ. ಹೇಮಾವತಿ ಗೆದ್ದು ನೋಡಿದ್ದೆ, ಹಳ್ಳಿ ಮರ ಆದ್ಮೇಲೆ ಕಟ್ಟಿಗಳಿದ್ವಲ್ಲ ಅವು ನಣಬಿಗೋಡು ಸಾಕ್ಷಿ ಹೇಳ್ತಾವೆ, ಅವು ಹಳ್ಳಿ ತಲೆ ಕೆಳ್ಕೊಂಡು ನಿಂತ್ಕೊಂಡು ಭೂತ ಬೇತಾಳಗಳು ಅವು ನಾವು ಸಾಕ್ಷಿ ಹೇಳ್ತೀವಿ, ಗಿಡ ಕೆತ್ತೀವಿ ಕಲ್ಲ ಅವು ಸಾಕ್ಷಿ, ಅವ್ನು ಕಟ್ಕೊಂಡು ಭೂತ ಬೇತಾಳ ಕಟ್ಕೊಂಡು ಏಳು ಜಾವಿ ಬಂದ. ಇವು ತಿರುಗಿ ನೋಡೋಡ್ತಿ ಏಳು ಜಾಬ್ ಹಾಕಿ ಅರ್ಧ ಪಾದ ಊರ್ದ, ಇನ್ನೊಂದು ಜಾಬ್ ಇನ್ನೂ ಇತ್ತಲ್ಲ ಮುಂದೆ ನಡುವೆ ಇರ್ದು ತಿರುಗಿಬಿಟ್ಟ, ಅರ್ಧ ತಿರುಗಿಬಿಟ್ಟ ಅಂತಂದು ಅರ್ಧ ಪಾದ ಊರ್ದು ಒಂದು ಬಣ್ಣವಲ್ಲಿ ಇವತ್ತು ಜಾಗ ಐತಿ ಅರೆ ಪಾದ ಅಂತ ಇದಕ್ಕೂ ಇವತ್ತೂ ದೇವರೊಂದು ಮೂರು ನಾಲ್ಕು ಸಾರಿ ಪೂಜೆಗೆ ಹೋಗುತ್ತೆ. ಅರ್ಧ ಪಾದ ಊರು ನಾನು ಇಲ್ಲೇ ನಿಂತೆ ಅಂದ, ಅಣ್ಣನ ಅಲ್ಲೇ ನಿಲ್ಲು ಅಂದ, ನಾನು ಇಲ್ಲೇ ನಿಂತೆ ಅಂದೆ. ಏನು ಮಾಡೋದು ಸ್ವಾಮಿ ನೀನು ಬರಲ್ಲ ಅಂತ ತಿರುಗಿ ನೋಡಿಬಿಟ್ಟೆ. ಮಾತು ದಾತೆಯ ಅವನೇನು ಮದುವೆ ಗಿದುವೆ ಮಾಡಿಬಿಟ್ರು ಮತ್ತೆ ಅಣ್ಣತ ವಾಗ್ವಾದ ಮಾಡಿದ್ನಲ್ಲ, ಅದೇ ಹೆಣ್ಣು ತಾನು ಮದುವೆ ಮಾಡಿ ಸನ್ಯಾಸಿ ಅಂತ ವಾಗ್ವಾದ ಮಾಡಿದ್ದೆ, ಮತ್ತೆ ಎಡವಟ್ಟಾಗ್ಬಿಡುತ್ತೆ ಅಂತಂದು ಅವಾಗ ಇಲ್ಲಿ ಒದ್ದಿ ಇದ್ದಿ ಒದ್ದಿ ಮೇಳೆ ಅಂದರೆ ಇಲ್ಲಿ ಊರಿಲ್ಲ, ದೇವರು ಬಂದಮೇಲೆ ಊರಾಗಿರೋದು. ಆ ಒದ್ದಿ ಮೇಳೆ, ಒದ್ದಿ ಮೇಳೆ ಅಂದರೆ ಮಳೆ ಇದಕ್ಕೂ ಸೋರ್ದಂತ ಮೇಳೆ ಮಂದಿರ. ಇದು ವಸತಿ ವಸತಿ ಕೆರೆ ಹಿಂದೆ ಇದು, ಆಮೇಲೆ ವದ್ದಿ ಕೆರೆ ಆಗಿರೋದು. ಆವಾಗ ಇದು ಮೇಳೆ ಮಂದಿರದಲ್ಲಿ ಎಷ್ಟೋ ಜನ ತಪಸ್ಸು ಮಾಡಿ ಸಿದ್ಧಿ ಪಡೆದ್ರಲ್ಲ, ಅವ್ರನ್ನೆಲ್ಲ ಎದ್ದಿ ಕೆಳಗೆ ಸಿದ್ಧರು ಯಾರು ಎದ್ದಾಡ್ರು ಅನ್ನಂತೆ ಎಲ್ಲ ಶಡ್ಲು ಕೊಟ್ಕೊಂಡು ಎದ್ರಂತೆ ಆ ಸಿದ್ಧರು. ಆ ಅದಕ್ಕಾಗಿ ಪರಮಾತ್ಮ ಸಿದ್ಧರು ಭೂಮಿಲಿ ನಿಂತರು. ಆ ಸಿದ್ಧರು ಕಟ್ಕೊಂಡು ಭೂತಿ ಬಾಳು ಕಟ್ಕೊಂಡು ನೊಣಗೆ ಹೋಗ್ತಾನೆ. ಆವಾಗ ಅಲ್ಲಿ ನೊಣವಿಗೌಡ ಎಲ್ಲ ಕಾವಲು ಹಾಕಿಬಿಟ್ಟಿದ್ರು. ಹೊಸಬ ಯಾಕೆ ನೊಣಗಂಡು ಬರಲ್ವ ಅನ್ನೋ ಗೊತ್ತಾಗ್ಬಿಡ್ತಲ್ಲ, ಹೊಸಬ್ರು ಬಂದು ಮದುವೆ ಏರ್ಪಾಡು ಮಾಡಿದ್ದಾನೆ, ದುಡ್ಡು ಕೊಟ್ಟು ಕಳಿಸ್ಯಾನೆ ಅವ್ರಿಗೆಲ್ಲ. ಎಲ್ಲ ಇದು ಮಾಡಿದೆ, ನೋಡ್ದೆ ಕೋಟೆಗೆಲ್ಲ ಬಾಗಿಲು ಹಾಕಿದ್ದು, ಹೊಸಬ್ರು ಯಾರು ಊರಕ್ಕೆ ಬಿಡಲ್ಲ, ಹೆಂಗೆ ಮಾಡೋಕು, ಜಾಡ್ಸೋದ್ರೆ ಕೋಟೆ ಮುರಿದು ಹೋಗೋದು, ಆದರೆ ಹಂಗೆ ಮಾಡಬಾರ್ದು ಅಂತಂದು ನೋಡ್ತಿದ್ದೆ. ಆ ಸಂದರ್ಭದಲ್ಲಿ ಕೋಟೆ ಒಳಗೆ ನೀರಿಲ್ಲ, ನೀರು ಬರ್ತದೆ ಜನ. ಇಲ್ಲ ಇಲ್ಲ ಕೋಟೆ ಒಳಗೆ ನೀರಿಲ್ಲ, ನೀರು ಬರ್ತದೆ ಜನ. ನೀರು ಬರೋ ಜೊತೆಗೆ ನಾನು ಏನಾರು ಮಾಡ್ಕೊಂಡು ಹೋಗ್ಬಿಡೋಣ, ಕಾಯಿ ಬಿಟ್ಕೊಂಡು ಈಗ ಗೋರ್ವ ಈಗ ಗೋರು ರೂಪನ ಗೋರು ಯಾರಲ್ಲ, ಕಾಯಿ ಬಿಟ್ಕೊಂಡು ಕಾಮಾಕ್ಷಿ ಹಾಕ್ಕೊಂಡು ಹೋಗೋಣ ಅಂತಂದು ಅವಾಗ ಶಾಂತಿ ಆದ. ಶಾಂತಿ ಆದಾಗ ಅಷ್ಟೊತ್ತಿಗೆ ಒಬ್ಬ ಅಜ್ಜಿ ಬಾಗಿಲಾಗ ಕೊಟ್ಟು ಇಟ್ಕೊಂಡು ಬಂದ್ಲು. ಏನಮ್ಮ ಅಜ್ಜಿ, ಇವನು ಬಾಯಿ ತಕ್ಕೋದ, ಆ ಅಜ್ಜಿನೂ ಬಂದ್ಲು. ಏನಮ್ಮ ಮುದ್ಕನ ಏನೋ ಕರ್ಕೊಂಡೋಗಮ್ಮ ನಿನ್ನ ಜೊತೆಗೆ, ನೀನು ಕೇಳಿದೆ ಕೊಡ್ದು ಕಣೆ ಅಜ್ಜಿ ಅಂದೆ. ಅಯ್ಯೋ ಇವನು ಕಾಯಿ ಬಟ್ಟನು ಹೊಲ್ದನಲ್ಲ, ಮನೆಯೆಲ್ಲ ದುಡಿಯಲ್ಲ, ದುಃಖ ಬೇಡನ, ಇವನು ಯಾವ ಬಡಿ ಕೊಡ್ಬಲ್ಲ, ಏ ಬೇಡ ಕಡೆ ನೀನು ಕೊಡೋದು ಬೇಡ, ನಾನು ಇಸ್ಕೊಳ್ಳೋದು ಬೇಡ ಅಂತ ಅಜ್ಜಿ. ಅಲ್ಲಿದ್ದ ಅಜ್ಜಿ ಬಡ ಬಡ ಎಳ್ಕೊಂಡ್ಲು, ತಲೆ ಮೇಲೆ ಇಟ್ಕೊಂಡು ಸಿಂಬೆ ಸುತ್ಕೊಂಡು ಹೊರಟೇ ಬಿಟ್ಲು. ಊರ ಕಡೆಗೆ ಹೋಗಿ ಬಾಗ್ಲಾಗ ಕಾವಲಿದಾರಲ್ಲ, ಅವ ಏನು ಮಾಡೋದು, ಇವನೇ ಮಾಡಿ ಲಾಭಕ್ಕೆ ಅಲ್ಲಿ ಆದ ಕ ಕೊಡದ ಕಂಡ ಮೇಲೆ ಕೂತ್ಕೊಂಡು. ಅವ ಅಜ್ಜಿ ಹೆಂಗೆ ಗೊತ್ತು, ಅಗೋರು ಆಗ್ಬಿಡ್ತಾವೆ. ಇವ್ನು ಕೂತ್ಕೊಂಡಾಡಿಗೆ ಅವಜ್ಜಿ ಶಕ್ತಿ ಹನ್ನೆರಡು ವರ್ಷ ಇಡೀ ಶಕ್ತಿ ಬಂದ ದಡ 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 ಹೋಗ್ಬಿಟ್ಟಂದು ಬಾಗಿಲಾಗ. ಆ ಬಾಗಿಲಾಗ ಇಟ್ಕೊಂಡಿದ್ದಾರೆ, ಕೋಲು ಇಟ್ಕೊಂಡು ನಿಂತಿದ್ರೆ ಕಾವಲಕಾರು ಅವ್ರೇಟ್ಗೆ ಅವ್ರವ್ರಿಗೆ ಆಗ್ಬಿಟ್ರೆ ಅವಜ್ಜಿ ಒಳಕ್ಕೆ ಹೋಗ್ಬಿಟ್ರು. ಒಳಕ್ಕೆ ಹೋಗಿ ಅವಜ್ಜಿ ಮನೆಗೆ ಹೋಗಿ ಅಲ್ಲಿ ವೇಷ ತೆಗೆದು ಏತಿಯಾಗಿ ಶಿವಪೂಜೆ ಮಾಡ್ತಿದ್ದ. ಅಷ್ಟೊತ್ತಿಗೆ ವಜ್ಜಿ ಬಂದ್ಲು. ಆ ವಜ್ಜಿಯಲ್ಲೇ ನಾನು ಮನೆ ಬಾಗಿಲು ಹಾಕ್ಕೊಂಡು ಹೋಗಿದ್ದೆ, ನನ್ನ ಮನೆ ಬಾಗಿಲು ಯಾರು ತೆಗೆದವ್ರೆ? ಹತ್ರಕ್ಕೆ ಬಂದ್ಲು. ಅವನು ಪೂಜೆ ಮಾಡೋದು, ಹೂವು ಹಾಕೋದು ಎಲ್ಲ ಊಟ ಮಾಡ್ತಾನಮ್ಮ. ಅಯ್ಯೋ ಎಲ್ಲೋ ಇಟ್ಟು ಮಾಡಿಕ್ಕಿದ್ದೆ ಅದೇ ಸುಮ್ಮನೆ ಕೆಟ್ಟದ್ದು ಹೋಗಿ ಅಂದ್ಲು ಅವಜ್ಜಿ. ಅಮ್ಮ ಬೈಬೇಡ, ನಿನ್ನ ಅನ್ನ ಯಾರು ಉಂಡಾರ ಅಂತ ಪಾತ್ರೆ ತಂದು ಉಂಡಿದ. ಪಾತ್ರೆಗೆ ಒಂದು ವಾರ ಮುಲು ಮುಲು ಅಂತದ್ದು. ಅವಾಗ ನೋಡಿಬಿಟ್ಟು ಸ್ವಾಮಿ ಅಂಜೇರಿಸಿದ್ರೆ ಯಾರೋ ಕಾಯಿ ಬಟ್ಟೆರು ಬೈದೆ ಅಂತಂದು ಅಡ್ಡು ಬಿದ್ದು ಆವಾಗ ಒಂದು ವಾರ ಕಟ್ಕೊಂಡು ಈಗಲೇ ಪಟ್ಟಣ ಬಿಟ್ಟು ಹೊರಕ್ಕೆ ಹೋಗು, ಇನ್ನು ಸ್ವಲ್ಪ ಹೊತ್ತು ಪಟ್ಟಣ ಸುಟ್ಟು ಸೂರ್ಯ ಬಿಟ್ಬಿಡ್ತೀನಿ ಅಂದ. ಅವಳು ಸುಡ್ತಿದ್ದ ಬಾಗಿಲು ತ ಬಾವಿ ತಳ್ದಾನೆ ಊರು ಬಾಗಿಲ್ಕಂತ ಅಲ್ಲಿ ಹೊತ್ಕೊಂಡಾಗಿ ಒಂದು ವಾರಕ್ಕೂ ಜೀವದಾನ ಮಾಡಿ ಕಳಿಸಿ. ಆವಾಗ ಕಳಿಸಿದ ಮೇಲೆ ಆವಾಗ ಬಂದು ಕ ಅವಜ್ಜಿ ಹೋದ್ಮೇಲೆ ಇವರು ಅಷ್ಟೊತ್ತಿಗೆ ಅಲ್ಲಿ ಗಂಡು ಬಂದಿತ್ತಲ್ಲ, ಇವರು ಗಂಡು ಮೊದ್ಲಂಗಿರಿ ಮೊದ್ಲಂಗಿತ್ತು ಎಲ್ಲ ಕೂಡಿಸ್ಕೊಂಡು ಎಲ್ಲ ಶೋಭಾನ ಮಾಡ್ತಿದ್ರು. ಹೆಂಗೆ ಬಾಗಿಲು ಹಾಕಿದ್ವಿ, ಹೊಸಬ್ರು ಯಾರೂ ಬರೋಲ್ಲ ಪಟ್ಟಣದೊಳಗೆ. ಗಂಡು ಬಂದೈತೆ, ಹೆಣ್ಣು ನಂದು ಇನ್ಯಾತು, ಏ ಅವ್ನು ನಣ್ಬಿಗೌಡ ಹೇಳ್ರಿ ಶೋಭಾನ, ಏ ಊದ ಕಾಳೆ ಅಂತ ಬೋರ್ ಗರಿಸಿದ್ದ. ಅವಾಗ ನೋಡಿಬಿಟ್ಟ, ಯಾರು ಸಿದ್ದಪ್ಪ. ಅದೃಷ್ಟ ಆಂಜನೇಯ ಆಂಜನೇಯ ಅಂತ ಒಂದು ಅದೃಷ್ಟ ಆಂಜನೇಯ ಕಂಡ್ರೆ ಯಾರ ಕಣ್ಣಿಗೆ ಕಾಣಲ್ಲ ಅವರು. ನಮ್ಮ ಕ ನಾವು ನಮಗೆ ಅವನ್ನ ನಾವು ಕಾಣ್ತೀವಿ, ಅವನಿಗೆ ನಮಗೆ ಕಾಣಲ್ಲ. ಅಂಥ ಅದೃಷ್ಟ ಆಂಜನೇಯ ಇಟ್ಕೊಂಡು ಪೇಟೆಗೊಂಡು ಬರ್ತಿರ್ಬೇಕಾದ್ರೆ ಆ ಸೋಬಾನ ಹೇಳ್ರ ಮಂದಿ ಸೋಬಾನ ಹೇಳಿದ್ರು. ಕಾಳೆ ಊದ ಕಾಳೆ ಎದ್ದ ಮೇಳ ಮಾಡಿದ ಮೇಳ ಮಾಡ್ದೆ ನೋಡಿಬಿಟ್ಟು ಸಿಟ್ಟು ಅಂದು ಸೋಬಾನ ಹೇಳಿದ್ರೆ ಹಂಗೆ ಹತ್ತಂಡಿ ಅಂದ. ಕಾಳೆ ಊದನ ಕಲ್ಲಾಗು ಅಂದ. ಡ್ಯಾನ್ಸ್ ಮಾಡಿ ಕೈ ಎತ್ಕೊಂಡು ಮ್ಯಾಲೆ ಕಿಂತ್ಕೊಂಡ್ರಿ ಅಂದ. ಪಟ್ಟದ ಕಡೆ ಇಟ್ಕೊಂಡು ನೋಡ ಪಟ್ಟದ ಅಗ್ನಿ ಎತ್ಕೊಂಡ್ಬಿಡ್ತು. ಮೂರನೇ ಕಣ್ಣು ಬಿಟ್ಟು ಪಟ್ಟದ ಅಗ್ನಿ ಎತ್ಕೊಂಡ್ಬಿಟ್ಟು ಆವಾಗ ಎತ್ಕೊಂಡು ಆವಾಗ ನೀ ಆಯಮ್ಮ ಕರ್ಕೊಂಬಂದು ಹೊರಕ್ಕೆ ಬಂದು ಅವ್ನಿಗೆ ಅಗ್ನಿ ಪುಟ ಮಾಡಿ ಆಯಮ್ಮ ನಿಂಗಣ್ಣ ಮದುವೆ ಮಾಡ್ದೆ. ಮದುವೆ ಮಾಡಿ ವಾಪಸ್ ಇಲ್ಲಿ ಬಂದರು ವೈದಿಕರಿಗೆ. ಇಲ್ಲಿ ಬಂದು ಇಲ್ಲಿ ಬಂದ ಮೇಲೆ ಬಾಯಾರಿಕೆ ಆಯ್ತು ಯಾರಿಗೆ? ನಮಗೆ. ಆವಾಗ ತ್ರಿಶೂಲ ತ್ರಿಶೂಲ ಇತ್ತಲ್ಲ, ತ್ರಿಶೂಲ ಹಾಕಿ ತಿವುತ್ತ ಮ್ಯಾಗ ತೆಗೆದು ನೀರು ಹಂಗೆ ಬಂದರು. ಯಾರು ಮನುಷ್ಯರು ಯಾರು ತೆಗೆದಿರೋದಲ್ಲ. ಇವತ್ತು ಗುದ್ಲಿ ಸಲ್ಕಿ ಯಾರು ಯಾರು ಬಾಕಿ ಇವತ್ತು ಬಿಡಲ್ಲ, ಮೂರು ತೆಗಿಬೇಕು ಕೈಯೇ ತೆಗಿಬೇಕಷ್ಟೇ. ಹಂಗೆ ನೀರು ತೆಗೆದು ಈ ನೀರು ಅಂತ ಕೇಳಪ್ಪ, ಯಾವ ನೀರು ಬಂದು ಅವನೇ ಕುಡಿದು ಭಾವರೋಗ ನಿವಾರಣೆ ಅಂತ ನೀರು ಕಣಪ್ಪದು. ಕಣ್ಣಿದ್ರೆ ಕಣ್ಣು, ಮಕ್ಕಳಿದ್ರೆ ಮಕ್ಕಳು, ಎಲ್ಲ ಕಾಯಿಲೆ ವಾಸಿ ಆಗ್ತಿ ಈ ನೀರಲ್ಲಿ. ಅಂಥ ಪವಿತ್ರವಾದ ಸಿದ್ಧಗಂಗೆ ಆದ್ರೆ ಎಲ್ಲ ತೀರ್ಥಕ್ಕೆ ಶುದ್ಧವಾದ ತೀರ್ಥ ಕಣ ಇದು ನಿಂಗಣ್ಣ ಅಂದರೆ ತಿಳಿ ತಿಳ್ಕೊಂಡ್ರೆ ಆ ನೀರಲ್ಲಿ ಮಹತ್ವ ಅಂತ ನೀ ತಿಳ್ಕೊಂಡ್ರೆ ಮಾತ್ರ ನೀರು ತಿಳ್ಕೊಂಡ್ರೆ ನಿಮ್ಮೂರಾಗಿರೋ ನೀರು ಇವು ನೀರೇ. ಆ ಆ ಮಟ್ಟಕ್ಕೆ ಇದು ತಿಳಿಯಪ್ಪ ಅಂತಂಗೆ ನಿಂಗಣ್ಣಿಗೆ ಹೇಳಿ ವರ್ಷಕ್ಕೊಂದು ದಿನ ಜಲ ಬತ್ತುತ್ತೆ. ವರ್ಷಕ್ಕೊಂದು ದಿನ ಜಲ ಬತ್ತಿ ಮತ್ತೆ ಮಾರನೇ ದಿನ ಯಥಾ ಪ್ರಕಾರ ಮಾ ಸತ್ಯದ ಮಾತು ಕಣೋ ಅಂತ ಹೇಳಿದೆ. ಇವತ್ತೂ ವರ್ಷಕ್ಕೊಂದು ಸಾರಿ ಜಲ ಬತ್ತದು. ಹೀಗೆ ಕಾಲು ಕೆಟ್ಟಂಗೆ ಕಾಗಿ ರಾಯಿ ಕಟ್ತಿಂತಂದು ಹಾಗೆ ಹಾಗೆ ಹಿಂಗಾಗಿ ಹಾಗೆ ಮಳೆ ಇಲ್ಲ ಹಿಂಗಾಗಿ ಆಯ್ತು. ವರ್ಷಕ್ಕೊಂದೇ ದಿನ ಜಲ ಬರ್ತದೆ. ಇಂಥ ಶುದ್ಧವಾದ ತೀರ್ಥ ಅಂತಂದು ಇದಾಗಿ ಇಲ್ಲೇ ಹೇಳ್ಬಿಟ್ಟು ನಾನು ಇಲ್ಲಿ ಐಕ್ಯವಾಗ್ತೀನಿ, ನಾನಿಲ್ಲಿ ಗುಪ್ತನಾಗ್ತೀನಿ, ಗಂಡ ಹೆಂಡ್ರದ್ದು ತೆಂಕ ದಿಕ್ಕು ಹೋಗ್ರಿ ಅಂದೆ. ಅಲ್ಲ ಸ್ವಾಮಿ ತಂದಿಲ್ಲಿ ಮದುವೆ ಮಾಡಿದೆ, ಅಂಜರಪ್ಪ ನೋಡಿದ್ರೆ ಅಲ್ಲೇ ನಿಲ್ಲು ಅಂದ. ಅಯ್ಯಪ್ಪ ಅಲ್ಲೇ ಕಲ್ಲು ಹಾಕ್ತೇನೆ, ನಣಿ ಪಡ್ದಕ್ಕೆ ಹೋಗಿ ಎಲ್ಲ ಸುಟ್ಟು ಸೂರ್ಯ ಬಿಟ್ಬಿಟ್ಟು ನಾವೆಲ್ಲಿಗೆ ಹೋಗೋಣ, ತೆಂಕ ದಿಕ್ಕು ಹೋದ್ರೆ ನಮ್ಮ ಕಟ್ಟ ಸುಖ ಯಾರು ಅಂತ. ಏನಿಲ್ಲ, ನಿನ್ನ ಬೆನ್ನು ನಾನು ನೋಡಿ ದಕ್ಷಿಣ ಮುಖ ನಿಂತ್ಕೊಂತೀನಿ, ದಕ್ಷಿಣ ಮುಖ ನೀನು ಬೆನ್ನು ನಿಂತ್ಕೊಂಡು ಗಂಡ ಹೆಂಡತಿ ಇಬ್ಬರು ದಿಕ್ಕು ಹೋಗ್ರಿ ಅಂತ ಹೇಳಿ ಹೇಳ್ತಾ ಹೇಳ್ತಾ ಮಾತಾಡಿದ ಬುಸ್ ಅಂತ ಊಟದ ಕೇಳಿದೆವು. ಊಟದ ಕೇಳಿದು ಇನ್ನೇನು ಸಿದ್ಧರು ಹೇಳಿದ ಮಾತು ನಡಿಬೇಕಲ್ಲಪ್ಪ. ಆವಾಗ ಗಂಡ ಹೆಂಡತಿ ಸು ಸುತ್ತರ್ಸು ಮೂರು ಸುತ್ತು ಸುತ್ತರ್ದು ಇನ್ನು ವಿಧಿ ಇಲ್ಲ ಅಂತಂದು ಅವರು ಈ ದಿಕ್ಕಿಗೆ ಹೋಗಿಬಿಟ್ರು. ಈ ದಿಕ್ಕಿಗೆ ಹೋದ್ಮೇಲೆ ಅವರು ಸನ್ಯಾಸಿ ಆಶ್ರಮ ಆಗ್ಯವ್ರು ಅಂತ ಹೇಳ್ತಾರೆ, ನೋಡಿಲ್ಲ. ಅವರು ಪರದೇಶಿ ಮಠ ಅಂದರೆ ಕೆರಗೋಡು ರಂಗಾಪುರದಲ್ಲಿ ಇವತ್ತು ಮಠ ಐತಿ, ಕೆರಗೋಡು ರಂಗಾಪುರ ಪರದೇಶಿ ಮಠ ಅಂತ ಐತಿ. ಅಲ್ಲೇ ಪರದೇಶಿ ಇಲ್ಲಿದ್ದ ಹೋಗ್ಯಾರ ಅಲ್ಲಿದ್ದ ಬಂದಿರೋದು ಅಂತ ಅಲ್ಲೇರು ಹೇಳ್ತಾರಂತೆ. ಅದು ಒಂದು ಸಾರಿ ದೇವ್ರನ್ನ ಕೇಳಿದ್ವಿ, ನಿಜ ಕಣಪ್ಪ ಅವನೇ ಭಕ್ತ ಅಲ್ಲಿ ಹೋಗಿ ಐಕ್ಯವಾಗಿದ್ದಾನೆ ಅಂತ ಹೇಳ್ತಾರೆ. ಆಯಮ್ಮ ಅವರಿಬ್ಬರು ಸಂಸಾರಿ ಆಗಲ್ಲ, ಸನ್ಯಾಸಿ ಆಶ್ರಮ ತಗೊಂಡ್ರಲ್ಲ ಆಯಮ್ಮ ಮಂಗಳವಾರದಾಗ ಅರಸೀಕೆರೆ ತಗ ಆಯಮ್ಮ ದೇವರಾಗಲಿ ಪರದೇಶ ಅಂತ ಈ ಅಪ್ಪನ ದೇವರಾಗಿ ಈ ಹುತ್ತದಾಗ ಐಕ್ಯವಾತು.
ಈ ಹುತ್ತದಾಗ ಐಕ್ಯವಾದ. ಈ ಹುತ್ತದಾಗ ಹಾವು ಐತೆ ಅಂಬೋದು ಎಲ್ಲರಿಗೂ ಗೊತ್ತು. ಹೆಂಗೆ ಯಾವ ಹಾವು ಐತೆ, ಹೆಂಗೈತೆ, ಅದು ಯಾರು ನೋಡಿರ್ತಾರೆ? ಪವಾಡ ಮಾಡಿಲ್ಲ ಗೊತ್ತಾಗೋದು. ಆವಾಗ ಅವನೇ ಮಾಡ್ದೆ, ಏನು ಮಾಡೋದು ಈ ಹುತ್ತದಾಗ ಹುತ್ತ ಐತಲ್ಲ, ಪವಾಡ ಮಾಡೋದು ಮನ್ಸು ಮಾಡ್ದೆ. ಏನು ಮಾಡ್ದೆ, ಈ ಒದ್ದಿ ಮೇಳೆ ಅಂದರೆ ದೇವ್ರು ಬರುವಾಗ ಈ ಮ್ಯಾಲೆ ಗೊಲ್ರಟ್ಟಿ, ಇನ್ನೊಂದು ಇಟ್ಟು ಮ್ಯಾಲೆ ಗೊಲ್ರಟ್ಟಿ, ಇನ್ನು ಮ್ಯಾಲೆ ಐತಿ ಅಲ್ಲಿ ಹಳೆ ಹೋದು. ಆವಾಗ ಅಲ್ಲಿ ಒಬ್ಬ ಬೋರಣ್ಣಮ್ಮನು ಗೊಲ್ರನು ಮ್ಯಾ ದನ ಕಾಯ್ತಿದ್ದೆ. ಅವನ ಹೆಸರು ಗೊ ಒಂದು ಗೊಡ್ಡ ಹಸು ಇತ್ತು. ಆ ಗೊಡ್ಡ ಹಸ ಕ್ಯಾಚಲ್ಲಿ ಕಟ್ಕೊಂಡಿತ್ತು, ಕರು ಹಾಕಲಿಲ್ಲ. ಅಯ್ಯೋ, ಕ್ಯಾಚಲ್ಲಿ ಕಟ್ಕೊಂಡಿದ್ದೆ ಕರು ಹಾಕಲ್ಲ, ವೃತ ಆಯ್ತು ಕಾಯ್ದೆ ಅಂತಂದು ಹಿಂಗೆ ಇರ್ತಿರ್ಬೇಕಾದ್ರೆ ಆವಾಗ ಮನಸ್ಸು ಮಾಡಿದೆ. ಯಾರು? ಸಿದ್ದಪ್ಪ. ಪವಾಡ ಮಾಡೋ, ಏನು ಮಾಡೋಣ, ಆ ಗೊಡ್ಡ ಹಸ ಬಂದು ಹುತ್ತು ಕಾಲು ಕರಿಯಂಗೆ ಮಾಡೋಣ, ಹುತ್ತು ಕಾಲು ಕರಿಯಂಗೆ ಮಾಡೋಣ, ಆವಾಗ ಗೊತ್ತಾಗುತ್ತೆ ಅಂತ ಅವನೇ ಮಾಡ್ದೆ. ಆ ಗೊಡ್ಡ ಹಸ ಸಾಯಂಕಾಲದ ಮನೆಗೆ ಬರೋ ಮನಸ್ಸು, ಹುತ್ತಕ್ಕೆ ಬರೋ ಮನಸ್ಸು ಮಾಡಿಬಿಟ್ಟ. ಅವ ಸಮಯ ಇಷ್ಟೊತ್ತು ಮನೆಗೆ ಬರೋ ಹೊತ್ತಾಗ ಯ ಕಾಣ್ದಂಗೆ ಕಾಣ್ದಂಗೆ ಅವನು ಬಂದು ಹುತ್ತು ಒದ್ದಿ ಮೇಳಕ್ಕೆ ಬರೋದು. ಒದ್ದಿ ಬರ್ತಿದ್ದಂಗೆ ಇವ್ನು ಹುತ್ತು ಎದ್ದೇಳೋದು, ಹಾಲು ಕರ್ಕೊಂಡು ಪಾತ್ರೆಗೆ ಹಾಲು ಕಡಿ ಕುಡಿಯೋದು, ಹುತ್ತದ ಕಿಳಿಯೋದು, ಹೊಸ ಮನೆಗೆ ಬರೋದು. ಕೆಲವಾರು ವರ್ಷಗಟ್ಟಲೆ ಹೇಳೋದು ಯಾರಿಗೂ ಗೊತ್ತೇ ಆಗಿರಲಿಲ್ಲ. ಕೆಡ್ಗಾಲ ದುರ್ಬುದ್ಧಿ ಅಮ್ಮಂಗೆ ಬೋರಣ್ಣ ಸಂಶಯ ಬಂದ್ಬಿಡ್ತು. ಎಲ್ಲ ಇವನು ಹತ್ತಾರು ವರ್ಷ ಹಸ ಕಾಯ್ತೀನಿ, ಕ್ಯಾಚಲ್ಲಿ ಕಟ್ಕೊಂಡಿರ್ತೆ, ಹಾಲು ಕರಿಯಲ್ಲ, ಏನು ಮಾಡೋಣ ಅಂತಂದು ಅವನೇ ಮಾಡ್ದೆ. ಒಂದು ಪರೀಕ್ಷೆ ಮಾಡೋಕೆ ನಿಂತ್ಕೊಂಬಿಟ್ಟ. ಅವತ್ತು ಬೆಳಿಗ್ಗೆ ಹೋದ ಹೋದ ಸಾಯಂಕಾಲದವರೆಗೂ ಔಷಧಿ ಮುಂದೆ ನಿಂತಿದ್ದ. ದಿನ ಹೋಗಟ್ಟೆ ನಮ್ಮ ಎಲ್ಲಿ ಬೀಳೋದು ನಾಲ್ಕು ಎತ್ತಬೇಕಂತ ಹೇಳ್ತೀವಿ. ಆ ದನ ಮೂಗು ದನವಾಗಿ ಮಾಡೋಲ್ಲ. ಆ ಹೋಗೋ ದಿನ ಅಂಬ ಅಂತ ಕಾಲು ಕೇರಿ ಮೈ ಮೇಲೆ ಬಾಲ ಹೊರ್ಟೋಗ್ಬಿಡ್ತು. ಯಾರ ಇದ್ರ ಕಾಳು ಬೇಳೆ ಸಿಕ್ತು ಅಂತ ಬೋರಣ್ಣ ಅವನಿಂದ ಹೆಸರಿನಿಂದ ಹೋದ. ಜಾಡ್ ಬಿರಿತು ಹಸ ಹೋಯ್ತು, ಮೆಳೆಯಕ್ಕೆ ಹೋಗ್ಬಿಡ್ತು. ಇವನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹೋದ. ಇವನು ಹೋಗೋಟದಿಗೆ ಅಲ್ಲಿ ಹಸ ಹಾಲು ಕ ಕರೀತಿತ್ತು. ಅವಾಗ ಹೋಗಿ ನೋಡಿದ, ಇವನ ನನ್ನ ಹಸುನ ಹಾಲು ಇವನು ಯಾವನೋ ಕಾಯಿ ಬಟ್ಟೆ ಕುಡಿತಾನಲ್ಲಪ್ಪ. ಸಿಟ್ಟು ಬಂದು ಕೋಲು ತಗೊಂಡು ಹೊಡೆದ್ಬಿಟ್ಟು ಬೋರಣ್ಣ. ಕೋಲು ತಗೊಂಡು ಹೊಡೆದ. ಹೊಡೆದೇಟು ಹಸ ಏಟ್ತಾ ಬಿದ್ದೇಟು ಹಸ ಮನೆಗೆ ಬಂತು. ಆ ಬೋರಣ್ಣ ಕರೆದೆ, ಬೋರಣ್ಣ ಬಾರ ಇಲ್ಲಿ, ನನ್ನ ನೀನು ನೋಡ್ಬಾರ್ದಾಯ್ತು ಕಣಯ್ಯ, ನೋಡ್ಬೇಡಿದ್ಯಾ, ನಾನು ನೋಡಿದ ಮಾತು ನಿನ್ಗೆ ಯಾರು ಹೇಳ್ದಂಗಿದ್ರೆ ನೀನು ಬೇಕಾದ್ದೇ ಕೊಡ್ತೀನಿ, ಯಾರಿಗಾದ್ರೂ ನೀನು ಹೇಳಿದ್ದೆ ಬದ್ವಾರು ಹುಲಿ ಯಾವ ನೀನು ಮುರಿತೀನಿ ಎಚ್ಚರ ಅಂದೆ. ಅವನಿಗೇನಾಯಿತು, ಮಾತಾಡ್ಬಿಟ್ನಲ್ಲ, ಇಲ್ಲ ಸ್ವಾಮಿ ನಾನು ಯಾರಿಗೂ ಹೇಳ ಗಡಗಡ ನೀಡಿ ಬಿಟ್ಟು ಸಾಕೊಂಬಂಗಾಗ್ಬಿಡ್ತು. ಮನೆಗೆ ಬಂದ, ಮನೆಗೆ ಬಂದು ಉಳಿದ ಹಸು ನಾಲ್ಕು ಕರೆದು ಉಸ್ದ ಕೇಳಿದ್ರೆ ಮನೆಗೆ ಬಂದೆ. ಮನೆಗೆ ಬಂದು ಹಸು ನಾಲ್ಕು ಕರೆದು ಅವ್ನಿಗೆ ಅರ್ಧ ಮನ್ಸು ಮನ್ಸು ಅರ್ಧ ಅರ್ಧೋಗ್ಬಿಡ್ತಲ್ಲ. ಹೇಳ್ಬೇಕು ಯಾರು ಕೊಟ್ಟು ಹೇಳ್ಬೇಡ ಆದರೆ ವಿಧಿ ಇಲ್ಲ ಪ್ರಾರಬ್ಧ. ಅವ್ರ ಎಲ್ಲ ಆದಮೇಲೆ ಅಮ್ಮ ಬಾರಮ್ಮಿಲ್ಲ, ಏನಮ್ಮ ಬಾರ ಮೇಲೆ ಯಾಕಪ್ಪ ಬಾರ ಒದ್ದಿ ಮೇಲೆ ನಮ್ದು ಗೊಡ್ಡ ಸಿತ್ತಲ್ಲವ, ಅದು ಒದ್ದಿ ಮೇಲೆ ಒಂದು ಹುತ್ತು ಇತ್ಕೊಂಡು ಮೆಳಿಯೋಕೆ ತೂರು ಹೋಗಿಬಿಡ್ತು. ಅಲ್ಲಿ ಒಬ್ಬ ಕ್ಯಾವನ್ ಕಾಯಿ ಬಟ್ಟ ನಾಲ್ಕು ನಮಗೆ ನೋಡಿದೆ ಅಂತ ಹೇಳ್ದೆ, ಊಟ ಮಾಡಿದೆ, ಬಂದು ಮನೆಗೆ. ಸರ್ವತ್ತು ನೆರಿ ಬಂದು ಮುರಿದೋಯ್ತು. ಬೆಳಗ್ಗೆ ನೋಡಿದೆ ನೆರಿ ಬಂದು ಮುರಿದೋಯ್ತು. ಅಯ್ಯೋ ರಾತ್ರಿ ಆತತ್ ಹೇಳ್ದೆ ನಮ್ಮ ಹುಡುಗ ನೆರಿ ಬಂದು ಮುರಿದೋಯ್ತು ಅಂತ ಅಂದ್ಕೊಂಡು ಅವನ್ನೇ ಒದ್ದಿ ಮೇಲೆ ಇಲ್ಲೇ ಮೇಲೆ ಅವ್ನು ಶವ ಸಂಸ್ಕಾರ ಮಾಡಿ ಕೆಲವು ವರ್ಷ ಆದಮೇಲೆ ಕೆಲವು ವರ್ಷ ಆದಮೇಲೆ ರಾಮನಹಳ್ಳಿ ಗೌಡರು ಅಂತ ಅವರು ಮೆರಿಯರ್ ಗೊಲ್ಲರು. ಆ ಗೊಲ್ಲರ ಪೈಕಿ ಮೊದಲಿಗೆ ಹೋಗಿ ಸಿಕ್ಕಿರೋದು ದೇವರು. ಆ ಮೆರಿಯರ್ ಗೊಲ್ಲರು ಕದ್ರಿ ಯಾತ್ರೆ ಮಾಡ್ತಾರೆ. ಕೆಲವರು ತಿರುಪತಿ ಯಾತ್ರೆ ಮಾಡ್ತಾರೆ, ಕೆಲವರು ಕದ್ರಿ ಯಾತ್ರೆ ಮಾಡ್ತಾರೆ. ಅವ್ರವರು ಪ ಜನಾಂಗಕ್ಕೆ ಬೇಕಾದ ದೇವರು ಯಾತ್ರೆ ಮಾಡ್ತಾರೆ. ಕದ್ರಿ ಮೇಲೆ ಯಾತ್ರೆ ಮಾಡೋಕ್ಕೆ ಎತ್ತೆ ಮೇಲೆ ಏರ್ ಹಾಕ್ಕೊಂಡು ಬ ರೊಟ್ಟಿ ಬುತ್ತಿ ಸಿನ್ಕುಳಿ ಎಲ್ಲ ಕಟ್ಕೊಂಡು ಎತ್ತಿ ಮೇಲೆ ಏರ್ ಹಾಕ್ಕೊಂಡು ಈ ಕಡೆ ದನ ಈ ಕಡೆಗೆ ಹೋಗ್ತಿರ್ತದೆ. ಬ ಬರ್ ಗುಡ್ಡ ಬೆಟ್ಟ ದಾಟಿ ಈ ಕಡೆದು ಬಂದಿರೋದು, ಈ ಕಡೆದು ಬಂದು ಅಲ್ಲಿ ಗುಡ್ಡ ಬೆಟ್ಟ ದಾಟಿ ಇಲ್ಲಿ ಸಾಯಂಕಾಲಕ್ಕೆ ಬಂದ್ರಲ್ಲ, ಇಲ್ಲಿ ನೀರಿದ್ವಲ್ಲ, ಇಲ್ಲಿ ನೀರಿತ್ತು ಎಲ್ಲ ಚಿಲ್ಮೆ ತೆಗೆದ ನೀರೈತೆ. ಕ ಕಲ್ಲು ಬಂಡೆ, ಇವತ್ತು ಬಂಡೆ ಬಂಡೆ ಮೇಲೆ ಕಲ್ಲು ಕಟ್ಟಿರೋದು, ಒಳಗೆಲ್ಲ ಬಂಡೆ, ಯಾವ ನೀರಿಗೆ ಯಾತು ಒಳಗೆ ಯಾತು ಮಣ್ಣು ಯಾತು ಬೀಳಂಗೆ ಬಂಡೆ ಮೇಲೆ ನೀರಿರೋದು. ಇವು ನೀರಿದಾವೆ. ಇವತ್ತು ಯಾರು ಕುಣಿಪಣ ಮಾಡಬಾರ್ದು ಅಂದರು ಏರಿಳಿಸಿದ್ರು, ರೊಟ್ಟಿ ಬುತ್ತಿ ತಿಂದರು, ಊಟ ಮಾಡಿ ಮನೆ ಕಡೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ರಲ್ಲ, ಮುಖ ತೊಳ್ಕೊಂಡು ಎದ್ದು ಏ ನಡ್ರಪ್ಪ ಪಣ್ಣ ಎತ್ತಿ ಏರ ಎತ್ತಿ ಏರಾಕೆ ಹೋಗ್ತಾರೆ. ಒಂದು ಎದ್ದಾಳು, ಒಂದು ಎದ್ದಾಳಲ್ಲಿಲ್ಲ. ಅಯ್ಯೋ ರಾಮ, ಎತ್ತೇಳಿಲ್ವಲ್ಲ. ಈಗಂತೂ ಟ್ಯಾಕ್ಟ್ರಿ ಆಟೋ ಯಾತ ಅವಾಗ ಯಾತು ಇಲ್ಲ, ಎತ್ತಿ ಮೇಲೆ ಏರಬೇಕು, ಇಲ್ಲ ಕತ್ತೆ ಮೇಲೆ ಹಾಕೊಂಡು ಹೋಗ್ಬೇಕು, ಇಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಅವಾಗ ಏನು ಮಾಡೋಣ ಅಂತಂದು ಅವಾಗ ಗೊಲ್ರಟ್ಟೆಗೆಲ್ಲ ಹೋಗಿ ಶಾಸ್ತ್ರ ಕೇಳ ನಡೀರಿ, ಗಣೆ ಕೇಳನ್ರಿ ಅಂತಂದು ಗೊಲ್ರಟ್ಟಕ್ಕೆ ಹೋಗಿ ಗಣೆ ಕೇಳಕ್ಕೆ ಹೋದ್ರಂತೆ. ಆ ಗಣೆ ಕೇಳೋಣ ಅವ್ನು ಬೋರಣ್ಣ ಹಿಂಗೆ ಆಗ್ಬಿಟ್ಟೈತಪ್ಪ ಗಣೆ ಹೇಳು ಅಂತ ಅವನು ಗಣೆ ನುಡಿಸಿ, ನೋಡಪ್ಪ ನಿಮ್ಮ ಕದ್ರಿ ನರಸಿಂಹನಿ ಬಂದು ಇಲ್ಲಿ ಒದ್ದೆ ಮೇಲೆ ಊತದಾಗ ಐಕ್ಯವಾಗಿದ್ದಾನೆ, ಇದನ್ನು ಪೂಜೆ ಮಾಡ್ಕೊಂಡು ತೀರ್ಥ ಹಾಕಿ ಎತ್ತು ಎದ್ದಾಳ್ತವೆ. ಏಯ್ ಯಾಕೆ ಕೇಳ್ತಿಂತ ಮಾತು, ಎಲ್ಲಿ ಕದ್ರಿಯಲ್ಲಿ ಇಲ್ಲಿಗೆ ಯಾಕೆ ಬರ್ತಾನೆ, ಕದ್ರಿ ನರಸಿಂಹ ಇಲ್ಲಿ ಬರ್ತಾನೆ. ಏ ನಂಬಕ್ಕಾಗಲ್ಲ ಕಣಪ್ಪ, ಏನು ಮಾಡೋಣ ನಡ್ರೆ ಜ್ಯೋತಿಷ್ಯ ಕೇಳೋಣ, ಶಾಸ್ತ್ರ ಕೇಳಕ್ಕೆ. ಅವಾಗ ಪ ಹೋಗ್ತಿರೋ ದಾರಿಗೆ ಒಬ್ಬ ಬಗಲ ಬ್ರಾ ಇಟ್ಕೊಂಡು ಒಪ್ಪಿಸುವ ಬ್ರಾಹ್ಮಣ ಎದುರಿಗೆ ಬಂದಂತೆ. ಏನೇ ಆ ಬ್ರಾಹ್ಮಣ ಶಾಸ್ತ್ರ ಉಳ್ಕೊಂಡೆ ನಾನು ಹೇಳ್ತೀನಿ, ಅಲ್ಲೇ ಕೂತ್ಕೊಂಡು ಕೇಳಿರುತ್ತೆ. ಅಲ್ಲೇ ಕೂತ್ಕೊಂಡು ಕೇಳಿ ಅವನು ಗಣಿತ ಶಾಸ್ತ್ರ ಗುಣಿಸಿ, ನಿಮ್ಮ ಮಂದಿಯವರು ಇಲ್ಲೇ ವೈದ್ಯ ಮೇಳೆಗೂ ಹುತ್ತೈತಪ್ಪ, ಅದನ್ನು ಪೂಜೆ ಮಾಡಿ ತೀರ್ಥ ಹಾಕಿರಿ ಎತ್ತು ಎದ್ದಾಳ್ತವೆ. ಅಲ್ಲಿ ಗಣಿ ಹೇಳೋನು ಹಂಗೆ ಹೇಳ್ತೇನೆ, ಇದನ್ನ ಹೇಳೋನು ಹಿಂಗೆ ಹೇಳ್ತೇನೆ ಅನ್ನೋದು ಆವಾಗ ಅವರೇ ಮಾಡಿದ್ರು. ಬಂದ್ಬಿಟ್ಟು ಎಲ್ಲ ಮೆ ಊರು ಜನ ಅಷ್ಟೊತ್ತಿಗೆಲ್ಲ ಗೊತ್ತಾಗ್ಬಿಡ್ತಲ್ಲ ಪಬ್ಲಿಕ್, ಎಲ್ಲ ಜನ ಸೇರಿ ಮೇಳೆ ಕಡ್ದು ಮೇಳೆ ಕಡ್ದು ಕಡ್ದು ಅವಾಗ ಹುತ್ತ ಸಿಕ್ತು. ಹುತ್ತ ಯಾವ ಸಿಕ್ತು ನಿಜ ಕಣಲೆ, ಅವನು ಹೇಳಿದ ಮಾತು ನಿಜ, ಇವ್ರು ಹೇಳಿದ ಮಾತು ನಿಜ ಅಂತಂದು ಆವಾಗ ಊಟದ ಪೂಜೆ ಮಾಡಿ ಎಲ್ಲ ಪೂಜೆ ಪುರಸ್ಕಾರ ಮಾಡಿ ತೇರು ತಾಂಡು ಎತ್ತಿ ಮೇಲೆ ಹಸ್ರಂತೆ ದಿಡಿಗ್ ನೆದ್ದು ಅಂತ ಎತ್ತುಗಳು. ಯಾವಾಗ ಈ ಪ್ರಸಂಗ ತಿಳ್ಕೊಂಡ್ರೆ ಅವ್ರು ಕದ್ರಿ ಯಾತ್ರೆ ನಿಲ್ಲಿಸಿ ನಿಲ್ಲಿಸಿರು. ಆ ಹೋಗೋದು ನಿಲ್ಲಿಸಿ ಬಿಟ್ಟು ಇವತ್ತು ಕದ್ರಿ ಯಾತ್ರೆಗೆ ಹೋಗಲ್ಲ, ಕದ್ರಿಗೆ ಹೋಗಲ್ಲ, ಕದ್ರಿ ದೇವ್ರಿಗೆ ಕಾಯಿ ಹೊಡ್ಸಲ್ಲ, ಹೋಗಿ ನಿಲ್ಲಿಸಿದ್ರು. ಅಲ್ಲಿದ್ದು ವಾಪಸ್ಸು ರೊಟ್ಟಿ ಬುತ್ತಿ ಸಿನ್ಕುಳಿ ಎಲ್ಲ ಇರೋರ್ಗಿದ್ದು ಅವ್ರು ವಾಪಸ್ ಅವ್ರು ಹೋಗೋರು. ಇದಾದಮೇಲೆ ಮತ್ತೊಂದು ಪವಾಡ ಮಾಡೋಣ ಈ ವಿಚಾರ. ಈಗ ರಾಮಹಳ್ಳಿ ಗೌಡ್ರು ಬಂದಿದ್ರಂತೆ, ಎತ್ತು ಮನಗಿದ್ವಂತೆ, ಅವರು ಮೆಳೆ ಕಡ್ದು ಊಟದ ಪೂಜೆ ಮಾಡಿದ್ರೆ ತೀರ್ಥ ಆಗಿ ನಾನು ಬರೋದು, ನೀ ನೀರು ಹಾಕ್ಯಂಬುದು, ಸುತ್ತರಿಯೋದು, ನಿನಗೆ ಒಳ್ಳೇದ ನನಗೆ ಹೇಳೋದು, ನನಗೆ ಹಿಂಗಾಗ್ಬಿಟ್ಟು ಅವಾಗ ಹೇಮಾವತಿಗಿದ್ದಾಗ ಎಷ್ಟು ಜನ ಬರ್ತಿತ್ತು ಆ ರೀತಿ ಇಲ್ಲಿ ವದ್ಯ ಪೂಜೆ ಬರೋಕೆ ಕುಂತ್ಕೊಂಡ್ಬಿಟ್ಟು ಪೂಜೆಗೆ ಮುತ್ತುರತ್ತ ಕಣ್ಣಿಲ್ದರೆ ಕಣ್ಣು, ಮಕ್ಕಳಿಲ್ದರೆ ಆಶೀರ್ವಾದ ಮಾಡೋದೆಲ್ಲ ನೀರಾಗೈತಲ್ಲಪ್ಪ, ಆಶ್ರಮ ಅದು ಹಸು ಎದ್ದು ಹಸಿರು ಈಗ ಅದನ್ನು ನೀರಾಗಿಟ್ಟವರು. ಆ ನೀರು ಹಾಕ್ಕೊಂಡ್ರೆ ಒಳ್ಳೇದಾದಂಗೆಲ್ಲ ನಿನಗೆ ಹೇಳೋದು ಹಿಂಗೆ ಹೇಳೋದು ಜನ ನೂಕು ನುಗ್ಲಾಗ ನಾನು ಬರೋದು ನನ್ನ ಹಾಕ್ಕೊಂಡು ಪೂಜೆ ಮಾಡೋದು, ನೀನು ಹಾಕ್ತೀನಿ ಪೂಜೆ ಮಾಡೋದು, ನಿನಗೆ ಒಳ್ಳೇದು ನೀನು ಬರೋದು ನಾನು ಬರೋದು. ಹಿಂಗಾಗಿ ಮುತ್ತುರಥ ಮಾಡ ಅಂತ ಬೇರೆ ರಾಜ್ಯದವ್ರು ಬಂದಂತೆ ಮುತ್ತಿ ಶೆಟ್ಟಿಗಳು ನೋಡೋಣ ವದ್ದಿ ಮೇಳಗೆ ಕಾಲು ಬೈ ನೆಲೆಸೇನಂತ ಹೇಳ್ತಾರೆ. ಆ ದೇವ್ರು ನೋಡೋಣ ಅಂತ ಬಂದು ಆವಾಗೆಲ್ಲ ಬಂದು ನೋಡಿ ಆ ನೀರು ಸ್ನಾ ಭವರೋಗ ಗಂಗೆ ಸ್ನಾನ ಮಾಡಿ ನೂರ ಒಂದು ಸಾರಿ ಗದ್ಗೆನಲ್ಲಿ ಸುತ್ತ ಪೂಜೆ ಪುರಸ್ಕಾರ ಮಾಡಿದರು. ಪೂಜೆ ಪುರಸ್ಕಾರ ಮಾಡಿದ ಮೇಲೆ ಆವಾಗ ಒಬ್ಬ ಹೆಣ್ಣು ಮಗಳು, ಅದಾಗ ಒಬ್ಬ ಹೆಣ್ಣು ಮಗಳು ಒಬ್ಬ ಇದ್ದ. ಆ ಯಮ್ಗೆ ಏನಂತ ಕಷ್ಟ ಬಂತು ಅಂದರೆ, ಏನಾರು ಏನು ಮಾಡಿ ಹನ್ನೆರಡು ವರ್ಷ ಹೋದ ಗಂಡನ ಕರೆಸಿದ್ದೆ ಬದ್ವಾರೆ, ನೀನು ಗುಡಿ ಕಟ್ಟೆ ಬೇಕಾದ ದುಡ್ಡು ಕೊಡ್ತಿ ಕಣೆ ಅಂತ ಹೇಳಿದೆ. ಹರಕೆ ಹಾಕಿಲ್ಲ. ಅವ್ರ ಊರಿಗೆ ಅವ್ರ ಊರು ಬಂದದ್ದು. ಅವ್ರ ಊರಿಗೆ ಹೋದಾಗ ಆತದ ಗಂಡ ಇತ್ತದ ಹೆಂಡ್ತಿ ಎದುರು ಭೇಟಿ ಆತ. ಅವಾಗ ಹೋಗ್ಬಿಟ್ಟು ಆಮೇಲೆ ಹೇಳಿದಂತೆ, ಸತಿ ರಾಜ್ಯದಲ್ಲಿ ವದ್ದಿ ಮೇಲೆ ಕಾಲು ಬರೋ ನೆಲೆಸಿರ ಅಂತ ಹೇಳಿದ್ರು ಸ್ವಾಮಿ. ಸಾಕ್ಷಾತ್ ಶಿವನೇ ಬಂದು ಅಲ್ಲಿ ವದ್ದಿ ಮೇಲೆ ನೆಲೆಸಿದ್ದಾರೆ, ಪವಾಡ ಪುರುಷ ಅಂತ ಗಂಡನಿಗೆಲ್ಲ ಹೇಳಿ ವಿಚಾರ ಹೇಳಿ ಆವಾಗ ಆಡ್ಕೆ ದುಡ್ಡು ಹೊತ್ಕೊಂಡು ಅವ ಬಂದು ಜನ ಕರ್ಕೊಂಬಂದು ಬಂದು ಎಲ್ಲ ಸ್ನಾನ ಮಾಡಿ ಪೂಜೆ ಪುರಸ್ಕಾರ ಮಾಡಿ ಊರಿನವ್ರಿಗೆ ಹನ್ನೆರಡು ಹೋದ ನನ್ನ ಗಂಡ ಬಂದು ಕಣಪ್ಪ ದೇವಸ್ಥಾನ ಕಟ್ಟಿರಿ ಅಂತಂದು ಆವಾಗ ಅವ್ರು ಹರಕೆ ದುಡ್ಡು ಕೊಟ್ಟರು. ಆವಾಗ ಊರಿನ ಜನ ಸೇರಿ ದೇವಸ್ಥಾನನ ಕಟ್ಟೋಕ್ಕೆ ಏರ್ಪಾಡು ಮಾಡಿ ದೇವಸ್ಥಾನ ಕಟ್ಟಿದರು. ಹಾಂ, ದೇವಸ್ಥಾನ ಕಟ್ಟಿದ ಮೇಲೆ ಶೀಲ ಮಾಡಿ ಯಾವ ಹೆಂಗೆ ಶೀಲ ಹೆಂಗೆ ಮಾಡಬೇಕು, ಯಾವ್ದು ಮಾಡಬೇಕು, ಯಾವ ದೇವ್ರು ಇಡಬೇಕು ಅಂತ ಕಾಲು ಭೈರು ರೂಪ ಯಾಕೆ ಕಟ್ಸ್ಬೇಕು, ಕಾಲು ಭೈರು ರೂಪ ಕಟ್ಸಿರಿ ಯಾವ ಮಾತು ಏಳು ಜಾವಿ ಬಂದಲ್ಲ, ಅದಕ್ಕೆ ಭೈರು ರೂಪ ಅಂತ ಕಾಲು ಭೈರು ವಿಗ್ರಹ ಕಟ್ಟಿಸಿ ಪೂಜೆ ಪುರಸ್ಕಾರ ಮಾಡಿ. ಎಸ್ ಸಿದ್ದಪ್ಪ ವದ್ದಿಕೆರೆ ದೇಪುರದಡ್ಡಿ ಸಿದ್ದಪ್ಪ ಅಂತ ಹೇಳ್ತಾರೆ. ಈಗ ನಾನು ಈ ದೇವಸ್ಥಾನಕ್ಕೆ ಹಿಂದೆ ಸ್ವಲ್ಪ ದೇವಸ್ಥಾನ ಸಂಚಾಲಕರಾಗಿದ್ವಿ. ಸಿದ್ದಪ್ಪ ಅಂತ ನಮ್ಮ ಹೆಸರು.